ಇದು ನೋಡಿ ಹರ್ಬಲ್ ಮಾಸ್ಕಿಟೋ ಲಿಕ್ವಿಡ್ ಇದು.
ಹಾಂ, ಹರ್ಬಲ್ ಇದು.
ಇದು ಹಾ ಹರ್ಬಲ್.
ಹಾಂ
ಇದರಲ್ಲಿ ತುಳಸಿ ಮತ್ತೆ ಲೆಮನ್ ಗ್ರಾಸ್ ಆಯಿಲ್ ಈ ಥರ ಈ ಥರದೆಲ್ಲ ನ್ಯಾಚುರಲ್ ಹಾಕಿದ್ದಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಎರಡ್ ಸಾವಿರದ ಹದಿನೈದು ಸ್ಟಾರ್ಟ್ ಮಾಡುವಾಗ ನನಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು.
ಹಾಂ
ನಾನು ಒಂದು ಐವತ್ತು ಸಾವಿರ ರೂಪಾಯಿ ಕಂಪ್ನಿ ಇನ್ಸೆಂಟಿವ್ ಬಂದಿತ್ತು, ಅದನ್ನ ಅಡ್ವಾನ್ಸ್ ಕೊಟ್ಟು ಸ್ಟಾರ್ಟ್ ಮಾಡಿದೆ.
ಹಾಂ
ಆ್ಯಕ್ಚುಲಿ
ಹಾಂ ಹಾಂ
ನೆನಪಾದಾಗ ಬಂದು ಇಲ್ಲಿ ಚಿಕ್ಕಿ ಏನಾದರೂ ಒಂದು ತಂದು ತಗೊಂಡು ಹೋಗಿ ತಿನ್ನುವಂತ.
ಅದಕ್ಕೆ ಹೌದು ಹೌದು.
ಅಮೋನಿಯಾ ಕಮ್ಮಿ ಇದೆ. ಅಮೋನಿಯಾ ಬೇರೆದ್ರಲ್ಲಿ ತುಂಬ ಅಮೋನಿಯಾ ಹಾಕಿ ಮಾಡ್ತಾರೆ, ಅದರಿಂದ ತಲೆ ಹೊಟ್ಟಾಗಿ ಬರೋದು, ಕೆಲವರಿಗೆ ಈ ತುರ್ಕೆಗಳು ಬರೋದು ಇದೆಲ್ಲ ಬರುತ್ತೆ.
ಹಾಂ ಹಾಂ ಹೌದು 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 ಹೌದು.
ಇದರಲ್ಲಿ ಆ ಚಾನ್ಸಸ್ ಕಮ್ಮಿ. ಎಲ್ಲ ಸ್ವದೇಶಿ ಉತ್ಪನ್ನಗಳು ಕೂಡ ಒಂದೇ ರೂಫಲ್ಲಿ ಇರಲಿ ಅಂತಲೇ, ಯಾಕೆ ನಾನು ಪತಂಜಲಿನೂ ಒಂದನ್ನೇ ಇದು ಮಾಡ್ತಾ ಇಲ್ಲ, ಎಲ್ಲ ಉತ್ಪನ್ನಗಳು ಕೂಡ ಒಂದೇ ರೂಫಲ್ಲಿ ಇರಲಿ ಅಂತೇಳಿ ನಾನು ಶುರು ಮಾಡಿದೆ.
ಹಾಂ ಹೌದು, ಎಲ್ಲ ಇದೆ. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದೇನೆ ನಮ್ಮೂರು ಬಾರ್ಕೂರಿನ ರಥಬೀದಿಯಲ್ಲಿರತಕ್ಕಂಥ ಸ್ವದೇಶಿ ಆಯುರ್ವೇದ ಔಷಧಾಲಯಕ್ಕೆ ಬಂದಿದ್ದೇನೆ. ಸ್ವದೇಶಿ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ಮಳಿಗೆ ಕಳೆದ ಎಂಟು ವರ್ಷಗಳಿಂದ ಬಾರ್ಕೂರಿನ ರಥಬೀದಿಯಲ್ಲಿ ಈ ಮಳಿಗೆ ಇದೆ. ಬಹಳಷ್ಟು ಸ್ವದೇಶಿ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಇರುವಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಗಣೇಶ್ ಶೆಟ್ಟಿಯವರು ಇದರ ಮಾಲಕರು. ಬೆಣ್ಣೆಕುದ್ರು ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರು. ಅದೇ ರೀತಿ ಬಾರ್ಕೂರು ರೋಟರಿಯ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ರೋಟರಿ ಅಧ್ಯಕ್ಷರಾಗಿ ಕೂಡ ಆಯ್ಕೆಯಾಗಿದ್ದಾರೆ. ಸ್ವದೇಶಿ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ಮಳಿಗೆ, ಸ್ವದೇಶಿ ಉತ್ಪನ್ನಗಳ ಬಗ್ಗೆ ಬಹಳಷ್ಟು ತಿಳಿಯೋಣ. ಅದೇ ರೀತಿ ಸ್ವದೇಶಿ ಉತ್ಪನ್ನಗಳನ್ನು ಬಳಸುವುದರಿಂದ ಏನು ಲಾಭ ಇದೆ ಎನ್ನುವುದರ ಬಗ್ಗೆ ಕೂಡ ಗಣೇಶ್ ಶೆಟ್ಟಿ ಅವರು ತಿಳಿಸ್ಲಿಕ್ಕಿದ್ದಾರೆ. ಅವರೊಂದಿಗೆ ಮಾತಾಡೋಣ, ಅದೇ ರೀತಿ ಅವರಲ್ಲಿರುವ ಉತ್ಪನ್ನಗಳ ಬಗ್ಗೆ ನೋಡೋಣ. ಇಂದಿನ ಈ ವಿಡಿಯೋ ಬಹಳ ಮಾಹಿತಿಯನ್ನು ನಿಮಗೆ ನೀಡಲಿಕ್ಕೆ ತಾವೆಲ್ಲರೂ ತಪ್ಪದೆ ಈ ವಿಡಿಯೋನ ಕೊನೆ ತನಕ ನೋಡಿ ಎಂದು ನಾನು ಕೇಳಿಕೊಳ್ತೇನೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್ ನಮಸ್ಕಾರ.
ನಮಸ್ತೆ.
ನಮ್ಮ ಆತ್ಮೀಯರು ಗಣೇಶ್ ಶೆಟ್ಟರು ಇದ್ದಾರೆ. ಅವರ ಮಳಿಗೆ ಇದು. ಕಳೆದ ಎಂಟು ವರ್ಷಗಳಿಂದ ಅವರು ಇಲ್ಲಿ ಈ ಮಳಿಗೆಯನ್ನು ಸ್ಥಾಪಿಸಿ ಎಂಟು ವರ್ಷ ಆಯ್ತಲ್ಲ ಸರ್?
ಎಂಟು ವರ್ಷ
ಎಂಟು ವರ್ಷ ಆಯಿತು. ಬಹಳಷ್ಟು ನಿಮ್ಮೊಂದಿಗೆ ಮಾತಾಡಲಿಕ್ಕಿದೆ. ಅಂದರೆ ತಾವು ಆಯುರ್ವೇದ ಕ್ಷೇತ್ರದಲ್ಲಿ ಬಹಳಷ್ಟು ವರ್ಷ ಇದ್ದವರು ಇದ್ದವರು ಈ ಮಳಿಗೆಯನ್ನು ಸ್ಥಾಪಿಸುವಂಥ ಉದ್ದೇಶ ಇದರ ಬಗ್ಗೆ ಎಲ್ಲ ಬಹಳಷ್ಟು ಕೇಳಲಿಕ್ಕಿದೆ.
ವರ್ಷ ಆಯಿತು. ಹೌದು.
ಬನ್ನಿ ಸರ್, ಮತ್ತೆ ಔಷಧಗಳ ಬಗ್ಗೆ ನೀವೇ ತಿಳಿಸ್ಬೇಕು, ನಮಗದ್ರ ಬಗ್ಗೆ ಗೊತ್ತಿಲ್ಲ.
ಆ್ಯಕ್ಚುಲಿ ನಾನು ಜಾಸ್ತಿ ಔಟ್ಸೈಡ್ ಇರುತ್ತೆ, ನೋಡ್ಕೊಳ್ಳೋದೆ ಪುರ ಇವರೇ ಜ್ಯೋತಿ ಪೂಜಾರಿ ಮತ್ತು ನನ್ನ ಹೆಂಡತಿ ನೋಡ್ಕೊಳ್ಳೋದು.
ಹಾಂ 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 ಇಬ್ಬರು ನೋಡ್ಕೊಳ್ಳೋದು.
ಯಾಕಂದ್ರೆ ಕೆಲವರು ಏನ ಹೆಚ್ಚಿನವ್ರಿಗೆ ನಮ್ಮ ಅಂಗಡಿಯನ್ನು ಗೊತ್ತಿದೆ, ನಾನು ಇರುವುದಿಲ್ಲಲ್ಲ.
ಹಾಂ
ಕೆಲವರೆಲ್ಲ ತಮಾಷೆ ಮಾಡೋ, ನೀವು ಇಲ್ಲ ಮರ ಅಂತ.
ಹಾಂ ಹಾಂ ಹಾಂ
ಯಾಕೆ ನಾನು ಸದ್ಗುರು ಆಯುರ್ವೇದ ಸೋಪ್ ಇದೆಯಲ್ಲ, ಅದ್ರದ್ದು ಮಾರ್ಕೆಟಿಂಗ್ ಫುಲ್ ಕೋಸ್ಟಲ್ ಇನ್ಚಾರ್ಜ್ ನಾನು ಆ್ಯಕ್ಚುಲಿ.
ಹ್ಞೂ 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 ಹಾಂ
ಅದಕ್ಕೋಸ್ಕರ ನಾನು ಸ್ವಲ್ಪ ಎಲ್ಲ ಓಡಾಡ್ತಿರ್ತೀನಿ. ಹಾಂ,
ಓಡಾಡ್ತಾ ಇರ್ತೀರಿ. ಅಂದರೆ ಅಂದರೆ ನಿಮ್ಗೆ ಈ ಸ್ವದೇಶಿ ಉತ್ಪನ್ನಗಳನ್ನು ಈ ಮಾರಾಟ ಮಾಡುವಂಥ ಮಳಿಗೆ ಸ್ಥಾಪಿಸಬೇಕು ಅಂತ ಅನಿಸಿದ್ದು ಯಾಕೆ ಸರ್?
ನಾನು ಆ್ಯಕ್ಚುಲಿ ಬೇಸಿಕಲಿ ಆಯುರ್ವೇದ ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ದೆ ಎರಡು ಸಾವಿರದ, ನಿಮಗೂ ಗೊತ್ತಿದೆ ಯಾಕೆ ನೀವು ಕೂಡ ಆಯುರ್ವೇದ ಫೀಲ್ಡಲ್ಲಿ ಎರಡು ಸಾವಿರದ ಏಳರಲ್ಲಿ ನಾನು ಆಯುರ್ವೇದ ಫೀಲ್ಡ್ ಸ್ಟಾರ್ಟ್ ಮಾಡಿದೆ.
ಹ್ಞೂ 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 ಹಾಂ
ಆ ಟೈಮಿಂದ ನಂಗೆ ಒಂದು ಇಂಟ್ರೆಸ್ಟ್, ಒಂದು ಸ್ವದೇಶಿ ಉತ್ಪನ್ನಗಳ ಬಗ್ಗೆ ತುಂಬ ಇಂಟ್ರೆಸ್ಟ್ ಬಂದ. ಯಾಕೆ ಆಯುರ್ವೇದ ಅಂದರೆ ಸ್ವದೇಶಿನೇ. ಈಗ ಆಯುರ್ವೇದ ಮೆಡಿಸಿನ್ ಯಾವ್ದು ಯೂಸ್ ಮಾಡೋದು ಕೂಡ ಸ್ವದೇಶಿದಿರುತ್ತೆ, ಮಾಡಬೇಕಂತ ಅಂದ್ಕೊಂಡಿದ್ದೆ.
ಹೌದೌದು. ಹ್ಞೂ
ಎರಡು ಸಾವಿರದ ಏಳರಿಂದ ಒಂದು ಇಂಟ್ರೆಸ್ಟ್ ಬಂದಿತ್ತು.
ಹಾಂ
ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಬಾರ್ಕೂರಲ್ಲೇ ಮಾಡುವ, ಯಾಕಂದರೆ ಎರಡು ಸಾವಿರದ ನಂಗೆ ಆವಾಗ ಪತಂಜಲಿ ಒಂದು ಪ್ರಾಡಕ್ಟ್ನ ವರ್ಲ್ಡ್ ದಿನ ದೇಶದಂತ ಒಂದು ವೈರಲ್ ಆಗ್ತಾಯಿತ್ತು.
ಹಾಂ
ನಾನು ನಂಗೆ ಸ್ವದೇಶಿ ಒಂದು ಇಂಟ್ರೆಸ್ಟ್ ಇತ್ತಲ್ಲ, ಅದಕ್ಕೆ ನಾನು ಮಂಗಳೂರಲ್ಲಿ ಬಿಜೈಯಲ್ಲಿ ಹೋಗಿ ಪ್ರಾಡಕ್ಟ್ ತರ್ತಿದ್ದೆ.
ಹಾಂ
ಲಕ್ಷ್ಮೀಶ್ ನಾಯಕ್ ಅಂತ ಹೇಳ್ಬಾರ್ದು, ಇಲ್ಲೇ ನಮ್ಮ ಊರಿನವ್ರದ್ದು, ಉಡುಪಿ ದೊಡ್ಡರಂಗಡಿಯವರು, ಅವ್ರದ್ದು ಪತಂಜಲಿ ದೊಡ್ಡ ಶೋ ಶೋರೂಮ್ ಮಾಡಿದ್ರು.
ಹಾಂ ಹ್ಞೂ ಹಾಂ ಹಾಂ
ಅಲ್ಲಿ ತೊಗೊಂಡು ಬರ್ತಿದ್ದೆ ನನಗೆ.
ಹಾಂ
ಆವಾಗ ನಂಗೆ ಅನಿಸ್ತಿತ್ತು, ನಾನು ಇಲ್ಲಿಂದ ಉಡುಪಿಯಿಂದ ಮಂಗಳೂರು ಹೋಗಿ ತರ್ತೆ ತರಬೇಕಲ್ಲ, ಇಲ್ಲಿ ಉಡುಪಿಯವರಿಗೆ ಅಥವಾ ಬಾರ್ಕೂರ್ನವರಿಗೆ, ನಮ್ಮ ಬಾರ್ಕೂರ್ ಸರೌಂಡ್ನವರಿಗೆ ಪತಂಜಲಿ ಉತ್ಪನ್ನಗಳು ಅಥವಾ ಇನ್ನು ಕೆಲವು ಉತ್ಪನ್ನಗಳೆಲ್ಲ ಸಿಗಲಿ ಅಂತೇಳಿ ನಾವು ಬಾಡಿಗೆ ನಾನು ನೋಡ್ತಾ ಇದ್ದೆ.
ಹ್ಞೂ ಹೌದು ಹೌದು ಹಾಂ
ಆವಾಗ ರೈಟ್ ಟೈಮಲ್ಲಿ ನಾವು ನಿರಂಜನ್ ರಾವ್ ಸರ್ ಹೇಳಿದ್ರು, ನೀವು ಮಾಡಿದ್ರೆ ನೀವು ಆಯುರ್ವೇದ ಉತ್ಪನ್ನಗಳು ಇದು ಮಾಡು, ಇಲ್ಲೇ.
ಹಾಂ
ನಾನು ಕೇಳಿದೆ ಹಿಂಗೆ ಮಾಡು ಅಂದರೆ, ನಾನು ಕೇ ಇಲ್ಲೇ ಮಾಡು, ನಾನು ಓನ್ ಬಿಲ್ಡಿಂಗ್ ಶಿಫ್ಟ್ ಆಗ್ತಿದ್ದೀನಿ ಅಂಥೇಳಿ ನಾನು ಇಲ್ಲಿಂದ ಇಲ್ಲಿ ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಹದಿನೈದರಲ್ಲಿ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹಾಂ ಸ್ಟಾರ್ಟ್ ಮಾಡಿದೆ. ಹಾಂ
ಎಲ್ಲ ಸ್ವದೇಶಿ ಉತ್ಪನ್ನಗಳು ಕೂಡ ಒಂದೇ ರೂಫಲ್ಲಿ ಇರಲಿ ಅಂತಲೇ, ಯಾಕೆ ನಾನು ಪತಂಜಲಿನೂ ಒಂದನ್ನೇ ಇದು ಮಾಡ್ತಾ ಇಲ್ಲ, ಎಲ್ಲ ಉತ್ಪನ್ನಗಳು ಕೂಡ ಒಂದೇ ರೂಫಲ್ಲಿ ಇರಲಿ ಅಂತೇಳಿ ನಾನು ಶುರು ಮಾಡಿದೆ.
ಹಾಂ ಹೌದು, ಎಲ್ಲ ಇದೆ.
ಯಾಕಂದರೆ ನಂಗೆ ಇಂಟ್ರೆಸ್ಟ್ ಅದೇ ಇತ್ತು, ಅದಕ್ಕೋಸ್ಕರ.
ಹ್ಞೂ
ಯಾಕೆ ಆ ಸೇಮ್ ಟೈಮಿನ ಸದ್ಗುರು ಆಯುರ್ವೇದ ಕೂಡ ಸ್ಟಾರ್ಟ್ ಮಾಡಿದ್ದೆ, ಸ್ವಲ್ಪ ಟೈಮ್ ಎರಡು ಸಾವಿರ ಸ್ಟಾರ್ಟ್ ಮಾಡಿದ್ದೆ.
ಹಾಂ ಸದ್ಗುರು ಹಾಂ ಹಾಂ ಸದ್ಗುರು ಹ್ಞೂ ಹ್ಞೂ
ಆ ಸದ್ಗುರು ಆಯುರ್ವೇದ ಕೂಡ ಸ್ವದೇಶಿ ಉತ್ಪನ್ನಗಳನ್ನೇ, ಅದು ಕೂಡ ಒಂದು ಇರಲಿ, ಅದು ಕೂಡ ಜನರಿಗೆ ಸಿಗಲಿ ಅಂತೇಳಿ ನಾವು ಶುರು ಮಾಡಿದ್ವಿ.
ಹ್ಞೂ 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 ಅಂದರೆ ಈ ಸ್ವದೇಶಿ ಉತ್ಪನ್ನಗಳಿಂದ ಆಗುವಂಥ ಲಾಭಗಳು ಅಂದರೆ ಭಾಳಷ್ಟು ಲಾಭಗಳಿದೆ.
ಹಾಂ, ಇದು ತುಂಬ ಒಳ್ಳೇದು. ಯಾಕಂದ್ರೆ ನೀವು ಕೇಳಿ ಕೇಳಿದ್ರೆ, ಯಾಕಂದರೆ ಈಗ ನಮ್ಗೆ ನಾವು ನೋಡಿ, ಆರು ಸೈನಿಕರ ದೇಶದ ಬಾರ್ಡ್ರಲ್ಲಿ ಕೆಲಸ ಮಾಡ್ತಿರ್ತಾರೆ, ದೇಶ ಸೇವೆ ಮಾಡ್ತಿರ್ತಾರೆ.
ಹೌದು ಹೌದು ಹಾಂ ಹಾಂ ಹ್ಞೂ ಹೌದು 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 ಹೌದು
ಈಗ ರೈತರು ಅವ್ರ ಕೆಲಸ, ರೈತರ ಕೆಲಸ ಮಾಡ್ತಿರ್ತಾರೆ. ಆದರೆ ಕಾಮನ್ ಪರ್ಸನ್ಗಳು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ದೇಶ ಸೇವೆ ಹೇಗೆ ಮಾಡೋದು ಅಂತೇಳಿ ನಾವು ಕೇಳ್ತೀವಿ.
ಹೌದು ಹ್ಞೂ ಹ್ಞೂ
ಸುಮ್ಮನೆ ನಾವು ಈಗ ಇದು ಬಂತು ನೋಡಿ, ಈಗ ಯಾವುದೋ ಒಂದು ಆಂದೋಲನ ಬಂತು, ಸ್ವದೇಶಿ ಉತ್ಪನ್ನ ಚೀನಾ ಬ್ಯಾನ್ ಮಾಡಿ, ಪ್ರೋ ಉತ್ಪನ್ನ ಬ್ಯಾನ್ ಮಾಡಿ, ಇಲ್ಲ ಇನ್ನೊಂದು ಮಾಲ್ಡೀವ್ಸ್ ಬ್ಯಾನ್ ಮಾಡಿ, ಅಂದ್ರೆ ಒಂದೊಂದು ಟೈಮಿಗೆ ಮಾತ್ರ ಅದು ವೈರಲ್ ಆಗ್ತಿರತ್ತೆ, ಮತ್ತೆ ಕಡೆ ಜನರಿಗೆ ನೆನಪು ಹೋಗ್ಬಿಡತ್ತೆ.
ಹ್ಞೂ ಹೌದು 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 ಹೌದೌದು ರೊಟ್ಟಿ ರೊಟ್ಟಿನ ಮತ್ತೆ ಅದನ್ನೇ ಪರ್ಚೇಸ್ ಮಾಡ್ತಾರೆ.
ಹೌದಲ್ಲ? ಯಾವ್ದು ನಿಮ್ಗೆ ಗೊತ್ತಿದೆ ರುಟೀನ್ ಮಾತ್ರ. ಆಮೇಲೆ ವಾಪಸ್ ಅದೇ ಮಾಲ್ಡೀವ್ಸ್ ಹೋಗೋರು ಹೋಗ್ತಾರೆ, ಚೀನಾ ಪ್ರಾಡಕ್ಟ್ ಯೂಸ್ ಮಾಡ್ತಾರೆ, ಲೈಟ್ ಅದೇ ಯೂಸ್ ಮಾಡ್ತಿರ್ತಾರೆ.
ಹೌದು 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 ಹೌದು
ನಾನು ಹೇಳ್ತಿರೋದು ದಿನನಿತ್ಯ ಸ್ವದೇಶಿ ಆಂದೋಲನ ಆಗಬೇಕು.
ಹಾಂ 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 ಹ್ಞೂ
ಅದಾಗಬೇಕಂತ ಹೇಳಿದ್ರೆ ಈ ಸ್ವದೇಶಿ ಉತ್ಪನ್ನಗಳ ಮಳಿಗೆ ಇರುತ್ತಲ್ಲ, ಅದನ್ನ ಜಾಸ್ತಿ ನಾವು ಯೂಸ್ ಮಾಡಬೇಕು. ಈಗ ಕೆಲವು ಕೇಳ್ತಾರೆ ಸ್ವದೇಶಿ ಉತ್ಪನ್ನ ಇಲ್ಲಿ ಅಂತೇಳಿ, ಈಗ ಕೆಲವು ಸೂಪರ್ ಮಾರ್ಕೆಟಿಗೆ ಹೋಗ್ತಾರೆ, ಎಲ್ಲ ಮೆಡಿಕಲ್ ಶಾಪಲ್ಲಿ ಹೋಗ್ತಾರೆ, ಎಲ್ಲ ಉತ್ಪನ್ನಲ್ಲೂ ಕೂಡ ಒಂದು ಸ್ವದೇ ದೇಶದ ಈ ಮೇಕ್ ಇನ್ ಇಂಡಿಯಾ ಅಥವಾ ಇದು ಅವ್ರದ್ದು ಅಡ್ರೆಸ್, ಮ್ಯಾನುಫ್ಯಾಕ್ಚರಿಂಗ್ ಅಡ್ರೆಸ್ ಇರುತ್ತೆ.
ಹೌದೌದು ಹಾಂ ಹೌದು ಹೌದು ಹ್ಮ್ ಹೌದೌದು
ಯಾಕಂದ್ರೆ ಸ್ವದೇಶಿ ಉತ್ಪನ್ನಗಳು ಈಗ ಮೊದಲಿನ ಥರ ನೀವು ಜನರಿಗೆ ಕಷ್ಟ ಏನಿಲ್ಲ, ಈಸಿಯಾಗಿ ನಾವು ಗೂಗಲ್ ಹೊಡೆದು ಕೂಡ ಸ್ವದೇಶಿ ಉತ್ಪನ್ನ ಗೊತ್ತಾಗತ್ತೆ.
ಹೌದೌದು ಹೌದು.
ಸ್ವದೇಶಿ ಉತ್ಪನ್ನದೇ ಯಾಕೆ ಯೂಸ್ ಮಾಡ್ಬೇಕಂತ ಹೇಳಿದ್ರೆ, ಈಗ ನೀವು ಕೇಳ್ತೀರಿ, ನಾವು ಒಂದು ಹತ್ತು ವರ್ಷ ಹಿಂದೆ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು.
ಹಾಂ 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 ಹ್ಞೂ ಹ್ಞೂ
ಆವಾಗ ಯಾವ್ದು ಬರ್ತ ಯಾವುದೋ ಕಂಪ್ನಿಯನ್ನ ಹೇಳ್ತಿರೋದಲ್ಲ, ಯಾವ ಯಾವ ಥರ ಬರ್ತಿತ್ತು ಅಂತ ಹೇಳಿದ್ರೆ, ಸೋಪ್ ಬಗ್ಗೆ, ಶಾಂಪೂ ಬಗ್ಗೆ ಅಥವಾ ಯಾವುದೇ ಪ್ರಾಡಕ್ಟ್ ಬಗ್ಗೆ ಆಯುರ್ವೇದ ಹೆಸರು ಇರಲಿಲ್ಲ.
ಹೌದು ಹೌದು. ಹಾಂ ಹಾಂ ಹೌದು. ಇರಲಿ ಇರಲಿ, ಕಡಿಮೆ.
ನೀವು ಕೇಳಿರ್ಬೋದು, ಆಯುರ್ವೇದ ಅಂತ ಇರಲಿಲ್ಲ.
ಹೌದು ಹೌದು.
ಈಗ ನೀವು ಯಾವುದೇ ನೋಡಿ ಬೇಕಾದ್ರೆ, ಯಾವುದೇ ಸೋಪ್ ಆಗಲಿ, ಯಾವುದೇ ಪೇಸ್ಟ್ ಆಗಲಿ, ಆ ಆಯುರ್ವೇದಿಕ್ ಸೋಪ್ ಆಯುರ್ವೇದ ಯಾಕೆ ಬಂತಂತ ಹೇಳಿದ್ರೆ, ಈಗ ಪತಂಜಲಿ ಥರ ಇನ್ನು ತುಂಬ ಕಂಪ್ನಿಗಳು ಬರ್ಲಿಕ್ಕೆ ಹೋಗಿ ಜನರಿಗೆ ಏನಾಯ್ತು ಅಂತ ಹೇಳಿದ್ರೆ, ಜನ ಆಯುರ್ವೇದಿಕ್ ಕಡೆ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ, ನಂಬಿಕೆ ಬಂತು.
ಹಾಂ ಆಯುರ್ವೇದಿಕ್ ಸೋಪ್, ಆಯುರ್ವೇದಿಕ್ ಪೇಸ್ಟ್. ಹಾಂ ಹ್ಞೂ ಹ್ಞೂ ನಂಬಿಕೆ ಬಂತು. ಹ್ಞೂ
ಯಾಕಂದ್ರೆ ಆಯುರ್ವೇದ ಅನ್ನೋದು ನಮ್ಮತನ. ಈಗ ನಾನು ಹೇಳೋದು ಸ್ವದೇಶಿ ಪುರಾತನ ಸ್ವದೇಶಿ ಉತ್ಪನ್ನಗಳ ಬಗ್ಗೆ ಯಾಕೆ ಸ್ವದೇಶಿ ಉತ್ಪನ್ನ ಯಾಕೆ ಯೂಸ್ ಮಾಡ್ಬೇಕಂತ ಹೇಳಿದ್ರೆ, ನಮ್ಮ ದೇಶೀಯ ಏನು ಸಂಸ್ಕೃತಿ, ನಮ್ಮ ದೇಶೀಯ ಆಚರಣೆಗಳ ಜನರು ಏನು ಮಾಡ್ತಾರೆ, ಈಗ ನಮ್ಮ ಹಿಂದಿನವರೆಲ್ಲ ಲವಂಗ ಹಾಕಿ ಪೇಸ್ಟ್ ಯೂಸ್ ಮಾಡಿದ್ರೆ, ಲವಂಗ ಅಥವಾ ಉಪ್ಪು ಹಾಕಿ ಎಲ್ಲ ಪೇಸ್ಟ್ ಯೂಸ್ ಮಾಡ್ತಿದ್ರು.
ಹೌದು, ನಮ್ಮ ಪುರಾತನ ಅದು. ಹೌದು ಹೌದು. ಹ್ಞೂ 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 ಹೌದು ಹೌದು ಹೌದು
ಇನ್ನೊಂದು ಪೇಸ್ಟ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಹೇಳಿದ್ರೆ, ಆವಾಗ ಅದು ಒಳ್ಳೇದಂತಿಲ್ಲ. ಆದ್ರೆ ಈಗ ಏನಾಯ್ತು, ಎಲ್ಲ ಕಂಪ್ನಿಯರು ಕೂಡ ಆಯುರ್ವೇದಿಕ್ ಪೇಸ್ಟ್ ಬಗ್ಗೆ ಬಂದರು.
ಹೌದು ಹೌದು.
ಅದೇ ಥರ ಸೋಪು, ಈಗ ನಾನು ಸದ್ಗುರು ಆಯುರ್ವೇದ ಕಡ್ಲೆಟ್ ಸೋಪ್ ಇದೆ, ಅದು ಕೂಡ ಮೊದಲು ಜನ ಏನಂತ ಹೇಳಿ ಒಂದು ಸೋಪ್ ಯೂಸ್ ಮಾಡ್ತಾರೆ.
ಹಾಂ ಹೌದು ಹೌದು. ಹಾಂ ಹೌದು.
ಕಡ್ಲೆಟ್ ಸೋಪ್ ಬಂದ್ಮೇಲೆ ಜನ ಕಡ್ಲೆಟ್ ಸೋಪ್ ಬಗ್ಗೆ ಇದಾಯಿತು, ಆಸಕ್ತಿ ಬಂತು.
ಹ್ಞೂ ಆಸಕ್ತಿ, ಹಾಂ, ಇದು ಒಳ್ಳೇದಾಗ್ತದೆ.
ಅದೇ ತರ ಮಾಸ್ಕಿಟೋ ಲಿಕ್ವಿಡ್ ನೋಡಿ, ನಾವು ಸುಮ್ಮನೆ ಮಾಸ್ಕಿಟೋ ಲಿಕ್ವಿಡ್ ಕೆಮಿಕಲ್ ಯೂಸ್ ಮಾಡ್ತಿರ್ತೀವಿ.
ಹಾಂ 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 ಹೋ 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 ಹಾಂ ಹಾಂ
ಇದು ಹರ್ಬಲ್. ನಾವು ನೋಡಿ, ಜನರಿಗೆ ಕಾಳಜಿ ಎಷ್ಟಿರುತ್ತೆ ಅಂತ ಹೇಳಿದ್ರೆ, ಆರೋಗ್ಯ ಕಾಳಜಿ ಇರುತ್ತೆ, ಆದ್ರೆ ಆರೋಗ್ಯ ಮನೆಯಲ್ಲಿ ಕೂಡ ಆರೋಗ್ಯ ಹಾಳು ಮಾಡ್ಕೊಳ್ತಿರ್ತಾರೆ.
ಹಾಂ ಹೌದು ಹೌದು ಹೌದು.
ಹೇಗೆ ಹಾಳು ಮಾಡ್ಕೊಳ್ತಾರೆ?
ಹ್ಞೂ ಹೌದು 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 ಹೌದು.
ಮಾಸ್ಕಿಟೋ ಕಾಯಿಲ್ನ ಕೆಮಿಕಲ್ ಯೂಸ್ ಮಾಡಿನೋ, ಮಾಸ್ಕಿಟೋ ಲಿಕ್ವಿಡ್ನ ಕೆಮಿಕಲ್ ಯೂಸ್ ಮಾಡಿನೋ, ಅಥವಾ ಈ ಥರದೆಲ್ಲ ಕೆಮಿಕಲ್ ಯೂಸ್ ಮಾಡಿ ದಿನನಿತ್ಯ ಉಸಿರಾಟ ಪ್ರಾಬ್ಲಮ್ ಸಮಸ್ಯೆ ಆಗುತ್ತೆ.
ಇದು
ಇದು ನೋಡಿ, ಹರ್ಬಲ್ ಕಾ ಮಾಸ್ಕಿಟೋ ಲಿಕ್ವಿಡ್ ಇದು.
ಹೌದೌದು. ಹಾಂ ಹಾಂ ಹರ್ಬಲ್ ಇದು.
ಇದು ಹಾ ಹರ್ಬಲ್.
ಹಾಂ ಹಾಂ
ಇದರಲ್ಲಿ ತುಳಸಿ ಮತ್ತು ಲೆಮನ್ ಗ್ರಾಸ್ ಆಯಿಲ್ ಈ ಥರ ಈ ಥರದೆಲ್ಲ ನ್ಯಾಚುರಲ್ ಹಾಕಿದ್ದಾರೆ.
ಹಾಂ ಹ್ಞೂ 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 ಹ್ಞೂ
ಇದಕ್ಕೂ ಇದನ್ನ ಯೂಸ್ ಮಾಡೋದ್ರಿಂದ ಜನರಿಗೆ ಆರೋಗ್ಯ ಇದು ಗೊತ್ತಿಲ್ಲ. ಅಂದ್ರೆ ನಾ ಹೇಳ್ತಿರೋದು ಇದು ಒಂದೇ ಉತ್ಪನ್ನ ಅಂತಲ್ಲ, ತುಂಬಾ ಉತ್ಪನ್ನಗಳಿದೆ.
ಹೌದು. ಹಾಗೆ ನೀವು ಅಂದರೆ ಈ ಸ್ವದೇಶಿ ಉತ್ಪನ್ನಗಳ ಮಳಿಗೆಯನ್ನು ಸ್ಟಾರ್ಟ್ ಮಾಡಲಿಕ್ಕೆ ಅಂದರೆ ಕಳೆದ ಎಂಟು ವರ್ಷದ ಹಿಂದೆ ನೀವು ಸ್ಟಾರ್ಟ್ ಮಾಡಿದ್ದು, ಆ ಆ ಸಮಯದಲ್ಲಿ ಆದಂಥ ಕಷ್ಟ ಅದರ ಬಗ್ಗೆ ಒಂದೆರಡು ಮಾತಾಡಿ.
ಹ್ಮ್ ಅದು ಎರಡು ಸಾವಿರದ ಹದಿನೈದು ಸ್ಟಾರ್ಟ್ ಮಾಡುವಾಗ ನನಗೆ ಫೈನಾನ್ಷಿಯಲ್ ಆವಾಗ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು.
ಹಾಂ ಹಾಂ
ಆವಾಗ ನಾನು ಒಂದು ಐವತ್ತು ಸಾವಿರ ರೂಪಾಯಿ ಕಂಪ್ನಿ ಇನ್ಸೆಂಟಿವ್ ಬಂದಿತ್ತು, ಅದನ್ನು ಅಡ್ವಾನ್ಸ್ ಕೊಟ್ಟು ಸ್ಟಾರ್ಟ್ ಮಾಡಿದೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ
ಅಂದರೆ ನಾನು ಇದೇ ಫೀಲ್ಡ್ ಇರ್ಲಿಕ್ಕೆ ಹೋಗಿ ಸ್ವಲ್ಪ ನಂಗೆ ನಾಲೆಜ್ ಐತಿ, ಎಲ್ಲೆಲ್ಲ ಎಂತೆಲ್ಲ ಸಿಗುತ್ತೆ, ಎಲ್ಲೆಲ್ಲ ಪ್ರಾಡಕ್ಟ್ ಸಿಗುತ್ತೆ ಅಂತೇಳಿ ನಾನು ಹುಡುಕಿ ಶುರು ಮಾಡಿದೆ.
ಹೌದು. ಹ್ಞೂ ಹೌದು ಹೌದು.
ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹದಿನೇಳರವರೆಗೂ ನಾನು ಕೆಲವು ಪ್ರಾಡಕ್ಟಿಗೆ ಪತಂಜಲಿ ಆವಾಗೆಲ್ಲ ಡಿಸ್ಟ್ರಿಬ್ಯೂಟ್ರ್ ಕೂಡ ಇರಲಿಲ್ಲ.
ಹಾಂ
ನಾವು ಎಲ್ಲಿಂದೆಲ್ಲ ಹೋಗಿ, ನಾನು ಕಾರ್, ನನಗೆ ಆ ಟೈಮಲ್ಲಿ ನನ್ನ ಕಾರ್ ಇತ್ತು.
ಹಾಂ
ಆವಾಗ ಹುಬ್ಬಳ್ಳಿ ನಾನು ವರ್ಕಿಗೆ ಹೋದಾಗ ಅಥವಾ ಭಟ್ಕಳ ಹೋದಾಗ ಅಥವಾ ಮಂಗಳೂರು ಹೋದಾಗ ನಾನು ಅಲ್ಲಿ ಇದು ಉತ್ಪನ್ನಗಳನ್ನೆಲ್ಲ ತಗೊಂಡು ಬರ್ತಿದ್ದೆ.
ಹೌದು. ಹಾಂ
ಈಗ ಸಮಸ್ಯೆ ಇಲ್ಲ, ಈಗ ಡಿಸ್ಟ್ರಿಬ್ಯೂಟರ್ ಎಲ್ಲ ಉಡುಪಿ ಇದೆ, ಸಮಸ್ಯೆ ಇಲ್ಲ, ಆಗ್ತಾ ಇತ್ತು.
ಹಾಂ ಹಾಂ
ಮತ್ತು ಇನ್ನೊಂದಂದರೆ ನಾನು ಸ್ಟಾರ್ಟ್ ಮಾಡುವಾಗ ಕಾನ್ಫಿಡೆನ್ಸ್ ಸ್ಟಾರ್ಟ್ ನಾನು ಬಾರ್ಕೂರಲ್ಲಿ ಕೆಲವರು ಹೇಳಿದರು ನನಗೆ ಆಗತ್ತಾ ಬಾರ್ಕೂರಲ್ಲಿ ಇದು ರೆಂಟ್ ಕಟ್ಟಲಿಕ್ಕೆ ಆಗತ್ತಾ, ಯಾಕಂದರೆ ಎರಡು ಶಟರ್ ಬಿಲ್ಡಿಂಗ್ ಇತ್ತು ಅಂಗಡಿದು, ಆಗತ್ತ ಅಂತ ಕೇಳಿದರು.
ಹಾಂ ಹಾಂ ಹ್ಞೂ ಹೌದು ಹೌದು, ಎರಡು ಹೌದು ಹೌದು ಹೌದು.
ನಾನು ನನ್ನ ಉದ್ದೇ ನನ್ನ ಇದೆ ಇತ್ತು, ಆಗತ್ತೆ ಕಾನ್ಫಿಡೆಂಟ್, ಯಾಕೆ ನಾನು ಅದೇ ಫೀಲ್ಡಲ್ಲಿ ಇದಕ್ಕೆ ಹೋಗಿ ಆಗತ್ತೆ ಅಂದ್ಕೊಂಡೆ.
ಹ್ಞೂ ಹೌದು.
ಮತ್ತು ಕೆಲವರೆಲ್ಲ ನಿರೀಕ್ಷೆ ಇಟ್ಕೊಂಡು ಅಂಗಡಿ ಸ್ಟಾರ್ಟ್ ಮಾಡ್ತಾರೆ, ಅಂದರೆ ಈಗ ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತೇಳಿ.
ಹ್ಞೂ ಹಾಂ ಹೌದು, ಅಂಗಡಿ ಹೌದು ಹೌದು. ಹಾಂ ಹಾಂ ಹೌದು ಹೌದು ಹೌದು.
ನಮ್ಗೆ ಬರುವವರೇ ಕಸ್ಟಮರ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ. ಅವ್ರು ಕಸ್ಟಮರ್ ಆಗಿರುತ್ತೆ, ನಮ್ಮ ರಿಲೇಷನ್ ಬರ್ಬೋದು, ಬರ್ತಾರೆ, ಇಲ್ಲ ಅಂತಿಲ್ಲ, ನಮ್ಮ ರಿಲೇಷನ್ ಬರ್ತಾರೆ, ಫ್ರೆಂಡ್ಸ್ ಬರ ಎಲ್ಲ ಬರ್ತಾರೆ.
ಹೌದು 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 ಹೌದು.
ಆದರೆ ಸಮಸ್ಯೆ ಏನಂದರೆ ನಮ್ಮ ಅಂಗಡಿಯಲ್ಲಿ ಒಳಗೇನಿದೆ ಅಂತೇಳಿ ಕೆಲವರಿಗೆ ಗೊತ್ತೇ ಇಲ್ಲ.
ಹ್ಞೂ ಗೊತ್ತಿಲ್ಲ ಗೊತ್ತಿಲ್ಲ.
ಸಮಸ್ಯೆ ಅದು. ಯಾಕಂದರೆ ಪತಂಜಲಿ ಅಂತ ಬೋರ್ಡ್ ಇರುತ್ತೆ, ಆದರೆ ಒಳಗೇನಿದೆ ಅಂದರೆ ಪತಂಜಲಿ ಅಂತ ಅಂದ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹೌದೌದು. ಹ್ಞೂ ಹಾಂ ಹೌದು ಹೌದು, ಪತಂಜಲಿ ಗಣೇಶ್ ಅಂತಲೇ ಹೆಸರು.
ಈಗ ನಾನು ಕೆಳಗೆ ಹೇಳಿದ್ರೆ ಪತಂಜಲಿ ಗಣೇಶ ಅಂತ ಹೇಳ್ತಾರೆ, ಆದ್ರೆ ಒಳಗೇನಿದೆ ಅಂತಲೇ ಗೊತ್ತಿಲ್ಲ.
ಹೌದೌದು. ಹ್ಞೂ ಹ್ಞೂ
ಎಷ್ಟೋ ಉತ್ಪನ್ನಗಳು ಹೊಸ ಬಂದ್ಮೇಲೆ ಹೋ ಇದು ಇದೆಯಾ ಇದು ಇದೆಯಾ ಕೇಳ್ತಾರೆ.
ಹಾಂ ಹೌದು ಹೌದು ಹೌದು.
ನೋಡ್ಬೇಕಾ ಎಕ್ಸಾಂಪಲ್, ಈಗ ನಾವು ಅಗರಬತ್ತಿಗಳು, ನಾವೀಗ ಪತಂಜಲಿ ಅಗರಬತ್ತಿ ಇರ್ಬೋದು ಅಥವಾ ಈ ಥರದ ಆಯುರ್ವೇದಿಕ್ ಮಿಕ್ಸ್ ಇದೆ.
ಹಾಂ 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 ಇದು ಆಯುರ್ವೇದಿಕ್ ಅಗರಬತ್ತಿಯಾ? ಇದು ಅಗರಬತ್ತಿ ಅಲ್ಲ, ಎಲ್ಲ ಆಯುರ್ವೇದಿಕ್.
ಅಂದ್ರೆ ಬೇರೆ ಕೆಮಿಕಲ್ ಅಗರಬತ್ತಿಗಿಂತ ಸ್ವಲ್ಪ ಡಿಫ್ರೆಂಟ್.
ಹಾಂ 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 ಹಾಂ
ಈಗ ಮೈಸೂರು ಸ್ಯಾಂಡಲ್ ಅಗರಬತ್ತಿ ಇದೆ, ಈ ಸುಗಂಧಿ ಅಂತ ಬರುತ್ತೆ, ಇದು ಹಾಲ್ಮಡ್ಡಿ, ಶುದ್ಧ ಹಾಲ್ಮಡ್ಡಿ ಅಗರಬತ್ತಿ ಇದು. ಇದು ನಮ್ಮ ಹತ್ರ ಹೈಯೆಸ್ಟ್ ಹೋಗುತ್ತೆ.
ಹಾಂ
ಇದು ಶು ಹಾಲ್ಮಡ್ಡಿನ ಮಾಡುವಂಥದ್ದು ಅಗರಬತ್ತಿ, ಇದು ಹಾಲ್ಮಡ್ಡಿ, ಹಾ ಸಾಗರದಿಂದ ಬರುವಂಥದ್ದು.
ಹಾಂ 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 ಹಾಲು ಮಡ್ಡಿಯಿಂದ. ಹೋ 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 ಸುಗಂಧಿ.
ಇದೆಲ್ಲ ಕಡೆ ಸಿಗೋದಿಲ್ಲ. ಇದು ಕೂಡ ಒಳ್ಳೆ ಮೂಮೆಂಟ್ ಉಂಟು ನಮ್ಮ ಹತ್ರ.
ಹೋ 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 ಹಾಂ ಹಾಂ
ಮತ್ತೆ ಇದು ಹಲವು ಈಗ ನೋಡಿ, ನಾನು ನಂದೊಂದು ಇಂಟೆನ್ಷನ್ ಅಂತ ಹೇಳಿದ್ರೆ ಎಲ್ಲ ರ್ಯಾಕ್ ಜನರಿಗೆ ಈಸಿ ಆಗಲಿ ಅಂತೇಳಿ ಒಂದೊಂದು ರ್ಯಾಕಲ್ಲಿ ಒಂದೊಂದು ಪ್ರಾಡಕ್ಟ್ ಇಟ್ಟರೆ ಎಲ್ಲ ಬ್ರ್ಯಾಂಡ್.
ಹಾಂ ಹಾಂ ಹೌದು ಹೌದು ಹ್ಞೂ ಹ್ಞೂ
ಯಾಕೆ ನಮ್ಮ ಉದ್ದೇಶ ಅಂದ್ರೆ ಸ್ವದೇಶಿ ಉತ್ಪನ್ನಗಳು ಯೂಸ್ ಮಾಡಬೇಕು, ಜೊತೆಗೆ ಎಲ್ಲ ಕಂಪ್ನಿಗಳಿಗೂ ಒಂದು ರೂಫ್ ಸಿಗಬೇಕು, ಒಂದು ದಾ ಸಿಗ್ಬೇಕಂತೇಳಿ ನಾನೇನು ಮಾಡಿದೆ ನೋಡಿ, ಹೇರ್ ಆಯಿಲ್ಗಳೆಲ್ಲ ಒಂದೇ ಇದ್ರಲ್ಲಿ ಇಟ್ಟೆ, ಒಂದೇ ಇದರಲ್ಲಿ ಹೇರ್ ಆಯಿಲ್ ಎರಡು ರ್ಯಾಕಲ್ಲಿ ಹೇರ್ ಆಯಿಲ್ ಇದೆ.
ಹೌದು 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 ಹ್ಞೂ ಹಾಂ ಹಾಂ ಹಾಂ
ಕ್ರೀಮ್ಗಳು ನೋಡಿ, ಎಲ್ಲ ಕ್ರೀಮ್ಗಳನ್ನ ನಾನು ಒಂದೇ ಇದರಲ್ಲಿ ಇಟ್ಟಿದ್ದೀನಿ.
ಇಟ್ಟಿದ್ದೀರಾ?
ಯಾಕಂದ್ರೆ ಜನರಿಗೆ ಕನ್ಫ್ಯೂಷನ್ ಆಗುದಿಲ್ಲ, ಎಲ್ಲ ಪ್ರಾಡಕ್ಟ್ ಒಂದೇ ಇದು ಸಿಗುತ್ತೆ.
ಹೌದು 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 ಹೌದು.
ಆಮೇಲೆ ಇದು ನೋಡಿ, ಎಲ್ಲ ಶಾಂಪುಗಳನ್ನ ಎಲ್ಲ ಜೆಲ್ ಇದೆಲ್ಲ ಒಂದೇ ರೂಫಲ್ಲಿ ಇದೆ ನೋಡಿ. ಇದರಲ್ಲಿ ಸೋಪ್ಗಳ ಹಾಗೆ ತುಂಬಾ ಕಮ್ಮಿಗೆ ನಾನು ಸದ್ಗುರು ಕೂಡ ಜೊತೆಗೆ ಇವಾಗ ಬೇರೆ ಸೋಪ್ಗಳು ಕೂಡ ನಾನು ಕೆಲವುದನ್ನ ಇದು ಮಾಡ್ತೀವಿ.
ಹ್ಞೂ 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 ಹಾಂ ಹಾಂ ಸ ಹಾಂ ಹಾಂ
ಮತ್ತೆ ಬಟ್ಟೆ ಸೋಪ್ ಆಗಿರ್ಬೋದು, ಮತ್ತೆ ಇದು ನೋಡಿ ಗೋಮೂತ್ರ ಅರ್ಕ ಆಗಿರ್ಬೋದು, ಹನಿ ಜೇನುತುಪ್ಪ ಆಗಿರ್ಬೋದು, ಅಥವಾ ವೇದ ಶುಂಠಿ ಕಾಫಿ ಅಂತ ತಮಿಳ್ನಾಡಿನ ತರಿಸ್ತೀನಿ.
ಹಾಂ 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 ಹೋ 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 ಹೋ
ಇದು ಕೂಡ ಒಳ್ಳೆ ಮೂಮೆಂಟ್ ಇದೆ ಶುಂಠಿ ಕಾಫಿ ಅಂತೇಳಿ. ಇದು ಶೀತ ತಲೆನೋವು ಮತ್ತು ಮೈಗ್ರೇನ್ ತಲೆನೋವು ಇದಕ್ಕೆಲ್ಲ ಭಾರಿ ಒಳ್ಳೆ ಆಗುತ್ತೆ. ಈ ಕಾ ಚಹಾ ಬದಲು ಇದನ್ನ ಕುಡಿಬೋದು.
ಇದು ಹಾಂ ಕುಡಿಬೋದು. ಹಾಂ
ಹಾ, ಇದರಲ್ಲಿ ಎಲ್ಲದಿದೆ, ಬೆಲ್ಲ ಹಾಕಿರೋ, ಓಲೆ ಬೆಲ್ಲ ಹಾಕಿರ್ತಾರೆ, ಮತ್ತೆ ಎಲ್ಲ ಐಟಮ್.
ಹಾಂ
ಶುಂಠಿ ಕಾಫಿ ಇದು ತುಂಬಾ ಮೂಮೆಂಟ್ ಇದೆ ನಮ್ಮ ಕರ ಇಲ್ಲಿ ನಮ್ಮ ನಮ್ಮ ಅಂಗಡಿಯಲ್ಲಿ.
ಹಾಂ ಇಲ್ಲಿ ಮೂಮೆಂಟ್.
ಹಾ, ತಮಿಳ್ನಾಡಿಂದ ನಾವು ತರಿಸೋದು ಇದು.
ಹಾಂ ಹಾಂ ಹಾಂ
ಆಮೇಲೆ ಈ ತರದ ಪ್ರಾಡಕ್ಟ್ಸ್ಗಳು ಕೆಲವುದು ತುಪ್ಪ ಆಗಿರ್ಬೋದು ನೋಡಿ, ಈಗ ಗಿರ್ತಳಿ ತುಪ್ಪ, ಮಲೆನಾಡು ಗಿಡ್ಡ ತುಪ್ಪ.
ಹಾಂ ಹೋ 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 ಹೋ
ಆಮೇಲೆ ಸ್ಟ್ರಾಟಜಿ ಅವ್ರ ಪ್ರಾಡಕ್ಟ್. ಈಗ ತುಂಬಾ ನಾವೆಲ್ಲ ಕೆಮಿಕಲ್ ಯೂಸ್ ಮಾಡ್ತಿರ್ತೀವಿ.
ಹಾಂ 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 ಇದು ಯಾವುದಕ್ಕೆ ಉಪಯೋಗ?
ಸ್ಟ್ರಾಟಜಿ ಕಂಪ್ನಿ ಇದು ಬೆಂಗಳೂರಿಗೆ. ಇದು ನೊಣ ಮತ್ತೆ ಇರುವೆ ಎಲ್ಲ ಮನೇಲಿ ತುಂಬಾ ಇದ್ರೆ ಇವ್ರದ್ದೇ ಎಲ್ಲ ನೊಣ ಹಲ್ಲಿಗೆ, ಜಿರ್ಲೆಗೆ, ಇರುವೆಗೆ ಪ್ರತಿಯೊಂದು ಪ್ರಾಡಕ್ಟ್ ಬರುತ್ತೆ.
ಹೋ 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 ಇದ್ರೆ ಹೋ ಹೋ ಹೋ
ಎಲ್ಲ ನೋಡಿ, ಇದೆಲ್ಲ ಸ್ಟ್ರಾಟಜಿ ಅವ್ರ ಪ್ರಾಡಕ್ಟ್.
ಹಾಂ ಹಾಂ
ಇದು ಬಾರ್ಕೂರಲ್ಲಿ ಸರೌಂಡಿಂಗ್ ಯಾರ ಹತ್ರ ಇಲ್ಲ, ಇದು ಉಡುಪಿಯಲ್ಲಿ ಇದೆ, ಬಾರ್ಕೂರಲ್ಲಿ ಯಾರ ಹತ್ರ ಇಲ್ಲ.
ಇಲ್ಲ ಇಲ್ಲ. ಹಾಂ ಹಾಂ ಹೋ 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 ರೀ ರೀಸನಬಲ್.
ಜಸ್ಟ್ ಮಾಪ್ ಅಂತ ಬರುತ್ತೆ, ಎಲ್ಲ ನ್ಯಾಚುರಲ್, ರೇಟ್ ಕೂಡ ರೀಸನಬಲ್ ಆಗಿದೆ. ಆಮೇಲೆ ಪೇಸ್ಟ್ಗಳು ನೋಡಿ, ನಾನು ಇನ್ನೊಂದಂದ್ರೆ ಪತಂಜಲಿ ಪೇಸ್ಟ್ ಮಾತ್ರ ಅನ್ಕೊಂಡಿರ್ತಾರೆ. ನಾನು ಯಾವುದು ಯಾವತ್ತು ಎಲ್ಲ ಆಯುರ್ವೇದ ಪೇಸ್ಟ್ ಮಾತ್ರ ಇಡ್ತೀನಿ ಇಲ್ಲಿ, ಯಾವುದೇ ಕೆಮಿಕಲ್ ಪೇಸ್ಟ್ ಇಲ್ಲ.
ಹಾಂ ಹೌದು ಹೌದು. ಹಾಂ ಹಾಂ
ದಂತಕಾಂತಿ ಇರ್ಬೋದು, ಆಮೇಲೆ ಹಿಮಾಲಯ ಆಗಿರ್ಬೋದು, ಅಥವಾ ಡಾಬರ್ ರೆಡ್ ಆಗಿರ್ಬೋದು, ಮೆಸ್ವಾಕ್ ಆಗಿರ್ಬೋದು, ಇದು ನಂಬೂದರಿ ಪೇಸ್ಟ್ ಆಗಿರ್ಬೋದು, ಅಥವಾ ಈ ಥರದ ಎಲ್ಲ ಪೇಸ್ಟ್ಗಳು ಇಡ್ತೀನಿ.
ಹಾಂ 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 ಹ್ಞೂ ಹಾಂ
ನಂದು ಪರ್ಸನಲ್ ಸಜೆಷನ್ ಅಂತ ಹೇಳಿದ್ರೆ, ನೀವು ಪೇಸ್ಟ್ ಯೂಸ್ ಮಾಡಿದ್ರೆ ಯಾವ್ದು ಬೇಕಾದ್ರೆ ಯೂಸ್ ಯೂಸ್ ಮಾಡಿ, ಆದರೆ ಆಯುರ್ವೇದ ಯೂಸ್ ಮಾಡಿ ಅಂತ ನಾನು ಕೇಳ್ತೇನೆ.
ಹಾಂ ಹೌದು ಹೌದು ಸರ್. ಆಯುರ್ವೇದ ಬಳಸಿ, ಸ್ವದೇಶಿ ಬಳಸಿ.
ಯಾಕೆಂದ್ರೆ ಅದರಲ್ಲಿ ನಮ್ಮ ಸಂಸ್ಕಾರ ಇದಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಲವಂಗ ಡೈಲಿ ಯೂಸ್ ಮಾಡೋದ್ರಿಂದ ಲವಂಗ ಅಥವಾ ಇದರಲ್ಲಿ ನಮ್ಮ ಹಲ್ಲನ್ನು ಪ್ರೊಟೆಕ್ಟ್ ಮಾಡುತ್ತಂತಲೇ ನಾನು ಹೇಳ್ತಿದ್ದೀನಿ, ಆಯ್ತಾ.
ಹೌದು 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 ಹೌದು.
ಆಮೇಲೆ ಫೇ ಇದು ನೋಡಿ, ಹಿಮಾಲಯ ಎಲ್ಲ ಫೇಮ ಸೋಪ್ಗಳಾಗಿರ್ಬೋದು, ಲೋಷನ್ಗಳಾಗಿರ್ಬೋದು, ಅಥವಾ ಇದು ಹಿಮಾಲಯ.
ಹಾಂ ಹಾಂ ಆಯುರ್ವೇದಿಕ್ ಕಂಪನಿ. ಹೌದು ಹೌದು. ಹಾಂ ಇದು ಸದ್ಗುರು ಸೋಪ್ ಅಲ್ಲ ಸರ್ ಮೇಲೆ?
ಹಾ, ಇದು ಕಡ್ಲೆಡ್ ಸೋಪ್ ಇದೆ ಸದ್ಗುರು, ಇದು ಇನ್ನೂರ ಇಪ್ಪತ್ತು ಇದೆ, ಇದು ನೂರ ನಲವತ್ತು ಆರು ಸೋಪ್ ಇದೆ, ಇದರಲ್ಲಿ ನಾಲ್ಕು ಸೋಪ್ ಇದೆ, ಮತ್ತೆ ಸಿಂಗಲ್ ಸೋಪ್ ಕೂಡ ಇದೆ.
ಅದು ಒಂದು ಡಬ್ಬಕ್ಕೆ ಎಷ್ಟಿದೆ ಸರ್? ಒಂದು ಡಬ್ ಅಂದರೆ ಒಂದು ಡಬ್ಬದಲ್ಲಿ ಎಷ್ಟು ಸೋಪ್ ಇದೆ? ದೊಡ್ಡ ಡಬ್ಬದಲ್ಲಿ ಇದರಲ್ಲಿ ನಾಲ್ಕಿದೆ. ನಾಲ್ಕು ಸೋಪಿಗೆ ಎಷ್ಟು? ಹಾಂ, ನಾಲ್ಕು ಸೋಪಿಗೆ ಎಷ್ಟಾಗುತ್ತೆ ಅದು?
ಇದು ನಾಲ್ಕು ಸೋಪಿಗೆ ನೂರ ನಲವತ್ತು ರೂಪಾಯಿ ಆಗುತ್ತೆ ಇಲ್ಲಿ.
ನೂರ ನಲ್ವತ್ತು ರೂಪಾಯಿ, ಇನ್ನೂರ ಇಪ್ಪತ್ತು
ಇದು ಇನ್ನೂರ ಇಪ್ಪತ್ತು. ಇದು ನಾನು ಮಾರ್ಕೆಟಿಂಗ್ ಉಡುಪಿ, ಮಂಗಳೂರು, ಉತ್ತರ ಕನ್ನಡದಲ್ಲೆಲ್ಲ ಮಾರ್ಕೆಟಿಂಗ್, ಕೇರಳದವರಿಗೆ, ನಾನು ಗೋವಾದವರಿಗೆ ಕೂಡ ಮಾರ್ಕೆಟಿಂಗ್ ಹೆಡ್ ಆಗಿದೆ.
ನೀವು ಮಾಡ್ತಿದ್ದೀರಿ. ಹ್ಞೂ ಹಾಂ, ಕಂ ಕರಾವಳಿಯಲ್ಲಿ.
ನಾನು ಲಾಂಚ್ ಮಾಡಿದ್ದೆ ನಾನೇ ಈ ಕಂಪ್ನಿ ಕರಾವಳಿಯಲ್ಲಿ.
ಹಾಂ,
ಹಾಂ, ಇದು ಕೂಡ ಈಗ ತಿಂಗಳ ಒಂದು ನಲವತ್ತೈದು ಲಕ್ಷ ಕರಾವಳಿಯಲ್ಲೇ ಸೇಲ್ಸ್ ಆಗ್ತಾ ಇದೆ.
ಓ ಹೌದು, ಸೇಲ್ಸ್ ಆಗ್ತದೆ.
ಎಲ್ಲ super market, super shop, medical shop ಎಲ್ಲ ಕಡೆ ಸಿಗುತ್ತೆ.
ಓ ಹೋ ಹೋ, ಹೌದು, ನಾನು ಭಾಳಷ್ಟು ಕಡೆ ನೋಡಿದ್ದೆ ಅದು, ಒಳ್ಳೆಯದು.
ಭಾಳ ಹೌದು. ಮತ್ತು ಬಾಯ್ಟೆಕ್ ಕಂಪ್ನಿ ನೋಡಿ, ಬಾರ್ಕೂರಲ್ಲಿ ಬಾಯ್ಟೆಕ್ ಕಂಪ್ನಿ ಕೂಡ ಇದೆ, ಫೇಮಸ್ ಕಂಪ್ನಿ ಇದು ಬಾಯ್ಟೆಕ್.
ಹೌದು. ಹಾಂ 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 ಹಾಂ
ಇದು ಆಯುರ್ವೇದ ಬೋರ್ಡ್, ಬಂಜಾರಸ್ ಎಲ್ಲ ರೇಂಜ್ ನಮ್ಮ ಹತ್ರ ಇದೆ.
ಹಾಂ ಇದು ಹಾಂ ಹಾಂ
ಬಂಜಾರಸ್ ಎಲ್ಲ ರೇಂಜ್ಗಳು ಇದೆ. ಬಂಜಾರಸ್, ಹಿಮಾಲಯದ ಫೇಸ್ ವಾಶ್ಗಳು, ಬಯೋಟೆಕ್ ಫೇಸ್ ವಾಶ್ಗಳು, ಆಮೇಲೆ ಆ ಪತಂಜಲಿ ಮತ್ತೆ ಈ ಥರದ ಫೇಸ್ ವಾಶ್ಗಳು ಎಲ್ಲ ಇದೆ ನೋಡಿ.
ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು ಹೌದು, ಭಾಳ ಅದೇ.
ಎಲ್ಲ ಆಲ್ಮೋಸ್ಟ್ ಹೆಚ್ಚಿನ ಉತ್ಪನ್ನಗಳು ಇದೆ. ಮೈಸೂರು ಸ್ಯಾಂಡಲ್ ಇದು ಆಯಿಲ್ಗಳು ನೋಡಿ, ಶುದ್ಧ ಪತಂಜಲಿಯ ಗಾಣದ ಎಣ್ಣೆಗಳು ಎಲ್ಲ ಎಣ್ಣೆಗಳಿದೆ.
ಹಾಂ, ಇದು ಎಣ್ಣೆ. ಹೌದು ಹೌದು ಹೌದು.
ಮತ್ತೆ ಗೋಧಿ ಹಿಟ್ಟು, ಪ್ಯೂರ್ ಆದ ಆಟ ಗೋಧಿ ಹಿಟ್ಟು.
ಹಾಂ ಹಾಂ ಹಾಂ
ಕೆಲವುದ್ರೆಲ್ಲ ಈಗ ಗೋಧಿ ಹಿಟ್ಟಲ್ಲಿ ಎಂತ ಮಾಡೋದು, ಮಿಕ್ಸ್ ಮಾಡ್ತಾರೆ ಚಪಾತಿ ಒಳ್ಳೇದು ಬರಬೇಕಂದ್ರೆ.
ಹ್ಞೂ ಹ್ಞೂ ಹೌದು.
ಇದರಲ್ಲಿ ಆ ಪತಂಜಲಿಯವರ ಆಟ ಆ ಗೋಧಿ ಹಿಟ್ಟು ಮಾತ್ರ ಇರುತ್ತೆ, ಬೇರೆ ಏನು ಮಿಕ್ಸ್ ಇರೋದಿಲ್ಲ.
ಹಾಂ ಹಾಂ, ಮಿಕ್ಸ್ ಇರೋದಿಲ್ಲ.
ಹಾಗೆ ಡ್ರೈ ಫ್ರೂಟ್ಸ್ ನೀವು ನೋಡಿ, ಡ್ರೈ ಫ್ರೂಟ್ಸ್ ತುಂಬ ವೆರೈಟಿ ಇದೆ.
ಹಾಂ, ಹೌದು
ನೀವು ಪಿಸ್ತಾ, ಬಾದಾಮ್ ಎಲ್ಲ ನಾವು ಮಂಗಳೂರಿಂದ ಏಕೆ ಮಂಗಳೂರು ತರಿಸ್ತೀವಿ.
ಹೌದು.
ಬಾದಾಮಿ, ದ್ರಾಕ್ಷಿ ಆಗಿರ್ಬೋದು ಅಥವಾ ಗೋಡಂಬಿ ಆಗಿರ್ಬೋದು, ಇದೆಲ್ಲ ಜನರಿಗೆ ಗೊತ್ತಿಲ್ಲ ನಮ್ಮ, ಯಾಕಂದ್ರೆ ರೀಸನಬಲ್ ರೇಟಲ್ಲಿ ಇದೆ.
ಹಾಂ ಹಾಂ how how ಹೌದು ಹೌದು ಹೌದು.
ನಾವು ಅಂದ್ರೆ ಕಸ್ಟಮರಿಗೂ ನಮ್ಮ ಹಳ್ಳಿಯಲ್ಲಿ ಕೂಡ ಕಮ್ಮಿಯಲ್ಲಿ ಸಿಗ್ಲಿ ಅಂತ ಹೇಳಿ ನಾವು ದ್ರಾ ಗ್ರೇಪ್ಸ್ ಎಲ್ಲ ಬಿಜಾಪುರ ಬಿಜಾಪುರ ಕೊಲ್ಲಾಪುರದಿಂದೆಲ್ಲ ತರಿಸ್ತಿದ್ದೀವಿ ನಾವು.
ಹಾಂ, ಹೌದು. ಹಾಂ ಹಾಂ ಹಾಂ, ಗ್ರೇಪ್.
ಒಳ್ಳೆ ಕ್ವಾಲಿಟಿ ಗ್ರೇ ಗ್ರೇಪಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಟಿ ಇದೆ.
ಹೌದು ಹೌದು,
ಕೇವಲ ನೂರು ಗ್ರಾಮಿಗೆ ಮೂವತ್ತು ರೂಪಾಯಿ ಕೂಡ ಒಳ್ಳೆ ಕ್ವಾಲಿಟಿ ಇದೆ ಗ್ರೇಪ್ಸ್.
ಒಳ್ಳೆ ಕ್ವಾಲಿಟಿ. ಹೌದು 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 ಹೌದು.
ಯಾವುದೇ ಇದು ಡೈರೆಕ್ಟ್ ಆಗಿ ತರಿಸ್ತಾ ಇದ್ದೀವಿ ನಾವು ಗ್ರೇಪನ್ನು.
ಹಾಂ
ಮತ್ತೆ ಈ ಮೆಹಂದಿ ಆಗಿರ್ಬೋದು ಅಥವಾ ಇನ್ನು ಅರಸಿನ, ಶುದ್ಧ ಅರಸಿನ ಪುಡಿ, ಆಮೇಲೆ ಆಮ್ಲ ಕ್ಯಾಂಡಿ ನೋಡಿ, ಇದು ಪೂನದಿಂದ ಬರುತ್ತೆ.
ಹಾಂ ಹ್ಞೂ ಆಮ್ಲಗಡ್ಡೆ. ಹೌದು.
ಆಮ್ಲ ಕ್ಯಾಂಡಿ ಪೂನದಿಂದ ಬರುತ್ತೆ.
ಹಾಂ ಹಾಂ, ಹೌದು.
ಇದು ಫ್ಲಾಕ್ಸ್ ಸೀಡ್ ಮತ್ತೆ ಈ ತರದೆಲ್ಲ, ಇದು ಇಮ್ಲಿ ಕ್ಯಾಂಡಿ, ಆಮ್ಲ ಕ್ಯಾಂಡಿ, ಆಮೇಲೆ ಈ ತರದೆಲ್ಲ.
ಹಾಂ
ಇದು ನೋಡಿ, ಇದು ಹೇರ್ ಡೈಗಳು ಎಲ್ಲ ಬಂಜಾರದ್ದು, ಪತಂಜಲಿದು ಎಲ್ಲ ಇದೆ.
ಹಾಂ
ಅಮೋನಿಯಾ ಕಮ್ಮಿ ಇದೆ.
ಹ್ಞೂ
ಅಮೋನಿಯಾ ಬೇರೆದ್ರಲ್ಲಿ ತುಂಬಾ ಅಮೋನಿಯಾ ಹಾಕಿ ಮಾಡ್ತಾರೆ, ಅದರಿಂದ ತಲೆ ಹೊಟ್ಟಾಗಿ ಬರೋದು, ಕೆಲವರಿಗೆ ಈ ತುರ್ಕೆಗಳು ಬರೋದು, ಇದೆಲ್ಲ ಬರುತ್ತೆ.
ಹಾಂ ಹಾಂ, ಹೌದು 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 ಹೌದು.
ಇದರಲ್ಲಿ ಆ ಚಾನ್ಸಸ್ ಕಮ್ಮಿ. ಈ ನೋನಿ ಹೇರ್ ಡೈ ಏನು ಬರುತ್ತೆ, ಈ ಪತಂಜಲಿ ಬರುತ್ತೆ, ಬಂಜಾರ ಬರುತ್ತೆ, ತುಂಬ ಅಂದರೆ ಎಲ್ಲ ಕಂಪ್ನಿ ಎಲ್ಲ ತುಂಬ ಕಮ್ಮಿ ಹನ್ಸಿಕದ್ ಬರುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ಹೇರ್ ಡೈಗಳು ಕೂಡ ಮಾಡೋದ್ರಿಂದ ಬೇರೆ ತುಂಬ ನಿಮ್ಮ ಕೆಮಿಕಲ್ ಜಾಸ್ತಿ, ಕೆಮಿಕಲ್ ಇಲ್ಲ ಅಂತ ಹೇಳೋದಿಲ್ಲ, ಇದೆ.
ಹ್ಞೂ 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 ಹಾಂ ಹಾಂ, ಇದೆ.
ಯಾಕಂದ್ರೆ ಕಪ್ಪಾಗಲಿಕ್ಕೆ ಕೆಮಿಕಲ್ ಬೇಕಾಗತ್ತೆ, ಪರ್ಸೆಂಟೇಜ್ ಕಮ್ಮಿ ಇದೆ.
ಹೌದು, ಕಮ್ಮಿ ಇರ್ತದೆ.
ಅದು ನಿಮ್ಗೆ ಆರೋಗ್ಯ ಕಡೆ ಒಳ್ಳೆದಿದೆ. ಹಾಂ, ಒಳ್ಳೇದಿದೆ.
ಒಳ್ಳೆಯದು ಒಳ್ಳೆಯದು ಸರ್ ನೋಡಿ.
ಸಾರಿ ನೋಡಿ, ಸ್ಮರಣೆ ಅವರದ್ದು, ಯಾಕಂದ್ರೆ ನಮ್ಮ ಲೋಕಲ್ ಉತ್ಪನ್ನಗಳಿಗೆ ಕೂಡ ಪ್ರಮೋಟ್ ಕೂಡ ಸ್ಮರಣೆ ಅವರದ್ದು, ಕೋಟೇಶ್ವರದವ್ರದ್ದು, ಅವ್ರಿಗೆ ಕೂಡ ನಾವು ಸಾರಿನ ಪುಡಿ, ರಸಂ ಪುಡಿ ಇದೆಲ್ಲ ಇದು ಮಾಡ್ತೀವಿ.
ಹೌದು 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 ಹೌದು. ಹಾಂ ಹಾಂ
ಮತ್ತೆ ಏನು ನೋಡಿ, ಇದು ಅನ ಅನಾರ್ಕಲಿ ಅಂತೇಳಿ ನಿಮ್ಗೆ ತೂಕದ ಕಲ್ಲು ಅಂತಿದ್ದಾರಲ್ಲ, ಇದು ಆವಾಗ ಆಗಿನ ಹಿಂದಿನ ಕಾಲದಲ್ಲೆಲ್ಲ ಭಾರಿ ಫೇಮಸ್ ಇತ್ತು.
ಹಾಂ, ಹೋ ಹೋ ಹೋ. ಹಾಂ ಹಾಂ ಹಾಂ,
ಇದನ್ನ ನಾವು ಇಲ್ಲಿ ಯಾರು ಮಾಡೋದಿಲ್ಲ, ಇದನ್ನ ನಾವು ತಮಿಳ್ನಾಡಿಂದ ತರಿಸ್ತಾ ಇದ್ದೀವಿ ಇದು.
ತಮಿಳ್ನಾಡಿಂದ. ಹೋ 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 ಹೋ, ಅನಾರ್ಕಲಿ.
ಹಾ, ಇದು ಇದು ತುಂಬಾ ಹೋಗ್ತದೆ, ತಮಿಳ್ನಾಡಿಂದ ತರಿಸ್ತಾ ಇದ್ದೀವಿ ಅನಾರ್ಕಲಿ ಅಂತೇಳಿ. ಆಮೇಲೆ ನಮ್ಗೆ ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಇಲ್ಲಿ ಉಡುಪಿಯಲ್ಲಿ, ಅವ್ರು ತಮಿಳ್ನಾಡಿನ ತರಿಸಿ ನಮ್ಗೆ ಡೈರೆಕ್ಟ್ ಆಗಿ ಕೊಡ್ತಾರೆ ಇದು.
ಹಾಂ, ಕೊಡ್ತಾರೆ ಕೊಡ್ತಾರೆ. ಹಾಂ
ಆಮೇಲೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಆಮೇಲೆ ನೋಡಿ ಎಲ್ಲ ಜೀನಿ ಉತ್ಪನ್ನಗಳಾಗಿರ್ಬೋದು, ಜೀನಿ, ಆಮೇಲೆ ಮಿಲೆಟ್ ಇದು.
ಹಾಂ, ಹೌದು ಹೌದು. ಹಾಂ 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 ಹಾಂ,
ಯಾಕೆಂದ್ರೆ ಒಂದೇ ಕಂಪ್ನಿಯಲ್ಲಿ ಎಲ್ಲ ಮಿಲೆಟ್ಸ್ ಉತ್ಪನ್ನ ಕೂಡ ನಮ್ಮ ಹತ್ರ ಇದೆ.
ಹೌದು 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 ಹೌದು.
ಮಿಲೆಟ್ ಮಿಕ್ಸ್ ಹೌಸ್ ಇದೆ, ಹೌಸ್ ಇದೆ, ಮತ್ತೆ ಈ ತರದೆಲ್ಲ. ಮತ್ತೆ ಅಲೋವೆರಾ ಜೆಲ್ ನೋಡಿ, ಇದು ವಿವಿಧ ತರದ ಅಲೋವೆರಾ ಜೆಲ್.
ಹೋ ಹೋ ಹೋ, ಇದು ಅಲೋವೆರಾ ಜೆಲ್.
ಕೆಲವು ಶಾಪಲ್ಲಿ ನಿಮ್ಗೊಂದು ಒಂದು ತರ ಎರಡು ಅಲೋವೆರಾ ಜೆಲ್ ಇದೆ.
ಹಾಂ, ಹ್ಞೂ,
ಇಲ್ಲಿ ನೋಡಿ ಎಂಟು ಹತ್ತು ವೆರೈಟಿ ಅಲೋವೆರಾ ಜೆಲ್ ಇದೆ.
ಹೌದು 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 ಹೌದು
ಲಾಲಾಸ್ ಇದಿದೆ, ಹಿಮಾಲಯ ಇದೆ, ಇನ್ನೊಂದು ಗುಜರಾತ್ ಕಂಪ್ನಿ ಒಂದಿದೆ, ಬಂಜಾರ ಇದೆ, ಇನ್ನೊಂದು ಗುಜ ರಾಜಸ್ಥಾನ್ ಕಂಪ್ನಿ ಇದೆ.
ಹೌದು ಹೌದು ಅದೇ.
ಹಾಗೆ ಇದೇ ತರದ ಸುಹಾಗ್ ಟೀಕಾಗಳಾಗಿರೋದು, ಫೇಸ್ ವಾಶ್ ಆಗಿರ್ಬೋದು, ಫೇಸ್ ಹೇರ್ ಫಾರ್ಮ್ ಆಗಿ ನೋಡಿ ಲಾಲಸಿದು, ಹನ್ಸಿಕಾ, ಇದೆಲ್ಲ ಉತ್ಪನ್ನಗಳು.
ಹಾಂ. ಹಂಸಿಕ.
ಮಸಾಲೆ ಇದು ಐಟಮ್ ನಮ್ಮ ನೋಡಿ ಇದೆಲ್ಲ ಚಕ್ಕೆ, ಲವಂಗ, ಮತ್ತೆ ಈ ತರದೆಲ್ಲ ಹಪ್ಪಳಗಳು, ಮತ್ತೆ ಈ ತರದ ಉತ್ಪನ್ನಗಳೆಲ್ಲ ಜೊತೆಗೆ ಬೆಣ್ಣೆ ಕುದುರೆ ಬೆಲ್ಲ, ನಮ್ಮ ನಮ್ಮ ಬೆಣ್ಣೆ ಕುದುರೆ ಬೆಲ್ಲನ ಕೂಡ ನಾವು ಹಾ ಸೇಲ್ಸ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಹೌದು. ಹಾಂ. ಹಪ್ಪಳ ಎಲ್ಲ ಇದೆ ಇಲ್ಲಿ ಅಲ್ಲ, ಬೆಣ್ಣೆಗೆ ಬೆಣ್ಣೆ ಊರಿನ.
ಇದು ಸೀಸನ್ ಒಂದು ಎಲ್ಲ ಟೈಮ್ ಇರುವುದಿಲ್ಲ, ಒಂದು ಎರಡು ಮೂರು ತಿಂಗಳ ಮಾತ್ರ ಇರುತ್ತೆ.
ಹಾಂ. ಮಾತ್ರ. ಹಾಂ
ಜೊತೆಗೆ ನೋಡಿ ಆಮ್ಲ ಗಾಂಧಾರಿ juice juice sugar B P cholesterol ಕೂಡ ಒಳ್ಳೇದಿದು.
ಹಾಂ. ಇದು ಕಾ ಅದಾ?
ಹಾ ಇದು ಕೂಡ ಹಾ ಒಳ್ಳೆ ಮೂಮೆಂಟ್ ಆಗ್ತಾ ಇದೆ.
ಓ, ಕಾಂತಾರಿ.
ಹಾ ಗಾಂಧಾರಿ ಜ್ಯೂಸ್ ಅಂತ. ಮತ್ತೆ ಇದು ಎಲ್ಲ ಜ್ಯೂಸ್ಗಳು ಮತ್ತು ಸಿರಿಧಾನ್ಯಗಳು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ನನ್ನ ಕಾನ್ಸೆಪ್ಟ್ ಅಷ್ಟೇ ಇತ್ತು, ಅಂದ್ರೆ ಜನರಿಗೆ ಸಿರಿಧಾನ್ಯಗಳು ಕೂಡ ಬಾರ್ಕೂರಲ್ಲಿ ಸಿಗುದಿಲ್ಲ ಇತ್ತು.
ಹೌದು.
ಈಗ ತಿಂಗಳಿಗೆ ನಂದು ನೂರು ನೂರೈವತ್ತು ಕೆ ಜಿ ಸಿರಿಧಾನ್ಯಗಳು ನಾನು ಹೋಗ್ತಾ ಇದೆ.
ಹೌದು ಹೌದು.
ಇದು ಕೂಡ ಎರಡೆರಡು ಕಂಪ್ನಿ ಇದೆ.
ಹ್ಞೂ.
ಒಂದು ನಮ್ಮ ಒಬ್ಬರು ಸಪ್ಲೈ ಮಾಡ್ತಾರೆ ಕೋಟದಿಂದ, ಗೋಪಿನಾಥ್ ಕಿಣಿ ಅಂತೇಳಿ.
ಹಾಂ ಹಾಂ ಹಾಂ
ಇನ್ನೊಬ್ಬರು ನಮ್ದು ರಾಮಚಂದ್ರ ಮಠದ್ದು, ಅದು ಕೂಡ ಸಪ್ಲೈ ಆಗುತ್ತೆ.
ಹಾಂ. ಸಪ್ಲೈ ಆಗುತ್ತೆ.
ರಾಗಿ ಹಿಟ್ಟಾಗಿರೋ, ಜೋಳದ ಹಿಟ್ಟಾಗಿರ್ಬೋದು, ಅಥವಾ ಎಲ್ಲ ಉತ್ಪನ್ನಗಳು, ಸಿರಿಧಾನ್ಯ ಹಿಟ್ಟು ದೋಸೆಗಾಗಿರ್ಬೋದು, ಎಲ್ಲ ಉತ್ಪನ್ನಗಳು ಕೂಡ ಸಿರಿಧಾನ್ಯದ ಎಲ್ಲ ನವಣೆ, ಅರ್ಕ ಎಲ್ಲ ಎಲ್ಲ ಸಿರಿಧಾನ್ಯಗಳು ಸಿಗುತ್ತೆ ನಮಗೆ.
ಹಾಂ ಹಾಂ ಹಾಂ. ಇದೆಲ್ಲ ಸಿರಿಧಾನ್ಯ ಅಲ್ಲ, ಇದೆಲ್ಲ ರಾಮರಾಜ್ಯ ಇದೆಲ್ಲ.
ಹಾ ಎಲ್ಲ ಸಿಗುತ್ತೆ, ರಾಮರಾಜ ಎಲ್ಲ ಸಿಗುತ್ತೆ.
ಹಾಂ.
ಇದೆಲ್ಲ ಉತ್ಪನ್ನಗಳು ಕೂಡ ನಮ್ಮ ಬಾರ್ಕ್ ಸ್ಟಾರ್ಟ್ ಮಾಡುವಾಗ ಸ್ವಲ್ಪ ಸ್ವಲ್ಪ ಎರಡು ಮೂರು ಕೆಜಿ ಐದು ಕೆಜಿ ಹೋಗ್ತಾ ಇತ್ತು.
ಹ್ಞೂ.
ಈಗ ತಿಂಗಳಿಗೆ ನಾವು ಮಿನಿಮಮ್ ನೂರು ನೂರೈವತ್ತು ಕೆಜಿ ನಾವು ರೆಗ್ಯುಲರ್ ಹೋಗ್ತಾ ಇದೆ.
ಹೋ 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 ಹೋಗ್ತದೆ ಹೋಗ್ತದೆ.
ಅದರದ್ದಾದ ಕಸ್ಟಮರ್ ಇದ್ದಾರೆ, ದೋಸೆಗಳು ಮಾಡಲಿಕ್ಕೆ ಕೆಲವರು ಅದು ಮಾಡಿದ್ದಾರೆ.
ಹಾಂ.
ನಮ್ಮ ಜೊತೆಗೆ ಎಲ್ಲ ಆಯುರ್ವೇದ ಮೆಡಿಸಿನ್ ನೋಡಿ, ಇದು ಎಲ್ಲ ಸದ್ಗುರು ಉತ್ಪನ್ನಗಳು, ಇಮ್ಲಿ ಚಾಕ್ಲೇಟ್ ಆಗಿರ್ಬೋದು, ಆಯುರ್ವೇದ ಉತ್ಪನ್ನಗಳು, ನಮ್ಮ ಕಡಲೆ ಸೋಪ್, ಹಾ ಇಮ್ಲಿ ಚಾಕ್ಲೇಟ್ ಅದು ಅದು ಹುಬ್ಳಿಯಿಂದ ಬರ್ತಾ ಇರೋದು ನಮಗೆ.
ಹೌದು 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 ಹೌದು. ಕಂಪನಿಗಳು. ಹೌದು ಹೌದು ಹೌದು. ಅದು ಇಮ್ಲಿ ಚಾಕ್ಲೇಟ ಮೇಲಿದೆ, ಇಮ್ಲಿ ಚಾಕ್ಲೇಟ್. ಓ ಹೋ ಹೋ ಹೋ.
ಒಳ್ಳೆ ಖಾರ ಮತ್ತು ಹುಳಿ ಎರಡೂ ಇದೆ.
ಇದು ಇನ್ನೊಂದು ಹಬ್ಬ ಇವ್ರದ್ದು, ಸದ್ಗುರು ಅವ್ರದ್ದು.
ಇದು ಅಲೋವೆರಾ ಸೋಪ್ ಇದು. ಹಾ ಅಲೋವೆರಾ ಸೋಪ್ ಇದು ಸದ್ಗುರು ಅವ್ರದ್ದು.
ಹಾಂ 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 ಹಾಂ.
ಇನ್ನೊಂದು ರಕ್ತಚಂದನ ಸೋಪ್ ಕೂಡ ಬರುತ್ತೆ, ರಕ್ತಚಂದನ ಸೋಪ್ ಕೂಡ ಬರುತ್ತೆ.
ರಕ್ತಚಂದನ. ಹಾಂ ಹಾಂ ಹಾಂ.
ಇದು ಮೊಡವೆ ಕಲೆಗಳೇ ಒಳ್ಳೇದಾಗತ್ತೆ ಇದು.
ಇದಾ? ಓ ಹೋ ಹೋ, ರಕ್ತಚಂದನ.
ಹಾ ರಕ್ತಚಂದನ ಸೋಪ್ ಇದು, ಇದು ಒಳ್ಳೇದಾಗತ್ತೆ.
ಓ ಹೋ ಹೋ ಹೋ. ಹ್ಞೂ.
ಮತ್ತೆ ಬೇರೆ ಬೇರೆ ಉತ್ಪನ್ನಗಳಲ್ಲಿದೆ. ಇಲ್ಲಿ ನಾವು ನೋಡಿ, ಇದು ಚಾಕ್ ಹಾ ಉಪ್ಪಿನಕಾಯಿ ಆಗಿರ್ಬೋದು, R K R K pickles ಅಂತೇಳಿ.
ಉಪ್ಪಿನಕಾಯಿ ಇದೆ. ಹೌದು, ಇಲ್ದಿದ್ದೆಲ್ಲ ಏನಿಲ್ಲ, ಇದರಲ್ಲೆಲ್ಲ ಇದೆ ನಮ್ಮ.
ಹಾ ಇಲ್ಲ ಇದೆ ಆರ್ ಕೆ ಪಿಕಲ್ಸ್ ಇವ್ರದ್ದು ನಿಮ್ಗೆ ಗೊತ್ತಿರ್ಬೋದು, ಒಂದು ಕೆಮಿಕಲ್ ಯೂಸ್ ಮಾಡ್ತೀವಿ ಉಪ್ಪಿನಕಾಯಿ ಹಾಳಾಗ್ದಿದ್ದಾಗ ಅಂತೇಳಿ.
ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ.
ಮತ್ತು ತುಂಬ ನೀವು ಇದು ಇದು ಟೇಸ್ಟ್ ಕೂಡ ಒಳ್ಳೇದಿದೆ, ಒಳ್ಳೆ ಮೆಣಸು ಹಾಕಿ ಯೂಸ್ ಮಾಡ್ತಾರೆ ಆರ್ ಕೆ ಪಿಕಲ್ಸ್ ಅಂತ.
ಅಪ್ಪೆ ಮಿಡಿ. ಹ್ಞೂ ಹ್ಞೂ.
ಅಪ್ಪೆ ಮೇಡಿ, ಅಪ್ಪೆ ಮೇಡಿ ಇದೆ, ಬೇರೆ ಮಿಡಿಗಳೇ ಕೂಡ ಇದೆ.
ಹಾಂ.
ಆಮೇಲೆ ಈ ಥರನೇ ನಿಮ್ಗೆ ಆಯಿಲ್ಗಳು ನೋಡಿ, ಇದೆಲ್ಲ ಆಯಿಲ್ಗಳಿದೆ, ಪೇನ್ ಆಯಿಲ್ ಇದೆ, ಎಲ್ಲ ಕಂಪ್ನಿದು ಆಯಿಲ್, ಪೇನ್ ಆಯಿಲು ಎಲ್ಲ ಕಂಪ್ನಿದು ಬೇರೆ ಉತ್ಪನ್ನಗಳು, ಆಯುರ್ವೇದ ಮೆಡಿಸಿನ್ಗಳೆಲ್ಲ, ಅರಿಷ್ಟಗಳೆಲ್ಲ.
ಹೌದು ಹೌದು ಹೌದು. ಹಾಂ ಹಾಂ.
ಈಗ ನಿಮ್ಗೆ ಗೊತ್ತಿರ್ಬೋದು ಆಯುರ್ವೇದ ತುಂಬ ಕಂಪ್ನಿಗಳಿದೆ.
ಹೌದು
ಎಲ್ಲ ಮೆಡಿಸಿನ್ ನಾವು ಇಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಇಲ್ಲಿ ಜನರಿಗೆ ಏನು ಅವಶ್ಯಕತೆ ಅದು ಮಾತ್ರ ಇಡ್ತೀವಿ.
ಹೌದೌದೌದು ಹೌದೌದು ಸರ್. ಹೌದು, ಅಷ್ಟೇ ಅಷ್ಟೇ. ಏನು ಎನ್ಕ್ವೈರಿ ಬರ್ತದೆ ಅದನ್ನ ಇಡ್ಬೋದು.
ಜೊತೆಗೆ ಎನ್ಕ್ವೈರಿ ಬರುತ್ತೆ, ಅದನ್ನು ಇಮಿಡಿಯೇಟ್ ತರಿಸಿಕೊಡ್ತೀವಿ ನಾವು.
ಹೌದು ಹೌದು.
ಮತ್ತೆ ಕಫದ ನೋಡಿ ಚೂರ್ಣ, ಕಫದ ಚೂರ್ಣಗಳು, ಮತ್ತೆ ಸ್ವಾ ಪಂಕಜ ಕಸ್ತೂರಿ, ಮತ್ತೆ ಕಫ ನಿವಾರಣಾ ಚೂರ್ಣ ಅಂತೇಳಿ, ಇದು ಕೂಡ ಒಳ್ಳೆ ಮೂಮೆಂಟ್ ಇದೆ ನಮ್ಗೆ ಕಫ ನಿವಾರಣಾ ಚೂರ್ಣ ಅಂತೇಳಿ.
ಹಾಂ ಹಾಂ. ಹ್ಞೂ. ಹೋ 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 ಹೋ.
ಆಮೇಲೆ ಶ್ವಾಸಾಮೃತ, ಶ್ವಾಸದ ಕಲ್ಪ, ಶ್ವಾಸ್ ಕಿಂಗ್, ಪತಂಜಲಿಯ ಶ್ವಾಸಾರಿ, ಇದು ಭಾರಿ ಡಿಮ್ಯಾಂಡ್ ಇದೆ.
ಹ್ಞೂ. ಹಾಂ.
ಕೆಲವು ಸಲ ನಮ್ಮ ಸ್ಟಾಕೆ ಸಿಕ್ಕೋದಿಲ್ಲ, ಅಷ್ಟು ಡಿಮ್ಯಾಂಡ್ ಇದೆ ಇದು.
ಹೋ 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 ಹೋ.
ಕೇವಲ ಎಂಬತ್ತೈದು ರೂಪಾಯಿ ಅಷ್ಟೇ. ಮತ್ತೆ ಹಾಂ ಟೂ ಹಂಡ್ರೆಡ್ ಎಮ್ ಎಲ್ಗೆ.
ಟೂ ಹಂಡ್ರೆಡ್ ಎಮ್ ಎಲ್. ಹಾಂ ಹಾಂ
ಮತ್ತು ಕಫದ ಪೌಡರ್ಗಳು, ಕೆಲವು ಸಿರಪ್ಗಳು, ಕಂಪ್ನಿ ಬ್ರ್ಯಾಂಡ್ ಪಿಪ್ಪಲ್ಲಿ, ಕೃಷ್ಣ ತುಳಸಿ, ಈ ಥರದ್ದೆಲ್ಲ.
ಹಾಂ ಹಾಂ ಹಾಂ
ಜೊತೆಗೆ ಗ್ಯಾಸ್ಟ್ರಿಕ್ ಇದೆಲ್ಲ ಕಡೆ ಕಾಮ್ ಈ ಥರ ಸಿರಪ್ಗಳು, ಆಮ್ಲಪಿತ್ತ ಮಿಶ್ರಣ, ಮಾದಿಫಲ ಸೈನ, ಅಥವಾ ಈ ಥರ ತುಂಬ ಪ್ರಾಡಕ್ಟ್ಗಳು ಕೂಡ ನಮ್ಮ ಹತ್ರ ಗ್ಯಾಸ್ಟ್ರಿಕ್ ಇದೆ.
ಹಾಂ. ಹ್ಞೂ. ಹಾಂ. ಗ್ಯಾಸ್ಟ್ರಿಕ್ ಇದಿದೆ, ಕೆಮ್ಮು, ಕಫ ಮತ್ತು ಕೆಮ್ಮಿದಿದೆ.
ಕಮ್ಮು ತುಂಬ ಉತ್ಪನ್ನಗಳು, ಯಾಕಂದರೆ ಮಕ್ಕಳಿಗೆ ಒಳ್ಳೆದಾಗತ್ತೆ, ಜೊತೆಗೆ ಎಲ್ಲದಕ್ಕೂ ಒಳ್ಳೆದಾಗತ್ತೆ.
ಮಕ್ಕಳಿಗೆಲ್ಲ ಒಳ್ಳೆ ಆಗ್ತದೆ, ಮಕ್ಕಳಿಗೆ ದೊಡ್ಡವರಿಗೆಲ್ಲ ಎಲ್ಲ ಒಳ್ಳೆ. ಹೌದು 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 ಹೌದು.
ಎಲ್ಲ ಅರಿಷ್ಟಗಳಿದೆ ನೋಡಿ, ಎಲ್ಲ ಅರಿಷ್ಟಗಳು, ಕಷಾಯಗಳು. ಆಮೇಲೆ ಕೆಲವು ಸ್ಪೆಷಾಲಿಟಿ ಫುಡ್ ನೋಡಿ, ಇದು ಗುಜರಾತಿಂದ ತರೋದು ಚಿಕ್ಕಿ, ಇದು ಡ್ರೈ ಫ್ರೂಟ್ಸ್ ಚಿಕ್ಕಿ.
ಹ್ಞೂ. ಓ ಚಿಕ್ಕಿ. ಹಾಂ.
ಆಮೇಲೆ ಪರಂಪರಾ ಬೆಂಗಳೂರಿಂದ ಬರುತ್ತೆ ಇದು, ಆ, ಬೆಲ್ಲ ಮತ್ತೆ ಕಾಯಿ ಹಾಕಿದ್ದು ಪರಂಪರಾ ಇದು ಚಾಕ್ ಅಲ್ಲ, ಇದು ಕೊಬ್ಬರಿ ಮಿಠಾಯಿ ತರ.
ಹೋ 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 ಏನು ಚಾಕ್ಲೇಟ್ ಥರ? ಹಾಂ, ಮಿಠಾಯಿ, ಕೊಬ್ಬರಿ ಮಿಠಾಯಿ ಒಳ್ಳೆ.
ಇದು ಒಳ್ಳೆ ಮೂಮೆಂಟ್, ಇದು ಆರೋಗ್ಯ ಕೂಡ ಒಳ್ಳೇದು ಮಕ್ಕಳಿಗೆಲ್ಲ ಇದು ಕೊಟ್ಟೋದ್ರಿಂದ.
ಇದು ಒಂದು ಪೀಸಿಗೆ ಎಷ್ಟಿದೆ ಸರ್? ಒಂದು ಹತ್ತು ರೂಪಾಯಿ ಒಂದು ಪೀಸಿಗೆ.
ಆ, ಇದು ಹತ್ತು ರೂಪಾಯಿ. ಹಾ, ಸೆಸಮ್ ಚಿಕ್ಕಿ, ಪೀನಟ್ ಚಿಕ್ಕಿ, ಮತ್ತೆ ಈಗ ನೋಡಿ ಇದು ಸಿರಿಧಾನ್ಯ ಚಿಕ್ಕಿ, ಸಿರಿಧಾನ್ಯ ಚಿಕ್ಕಿ, ಇದು ಕೊಬ್ಬರಿ ಮಿಠಾಯಿ, ಚಾಕ್ಲೇಟ್ಗಳು ಕ್ಯಾಂಪ್.
ಅದೇ ಇದು. ಹಾಂ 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 ಸರಿ ಧನ್ಯ. ಹ್ಞೂ
ಯಾಕಂದ್ರೆ ನಾವು ಸ್ವದೇಶಿ ಇರ್ಲಿಕ್ಕೆ ಹೋಗಿ ನಾವು ಯಾವುದೋ ವಿದೇಶಿ ವಿದೇಶಿ ಚಾಕ್ಲೇಟ್ ಇಟ್ಟಿಲ್ಲ, ನಾವು ಎಲ್ಲ ಸ್ವದೇಶಿ ಕ್ಯಾಂಪ್, ಹಾ ಕ್ಯಾಂಪ್ಕೋ ಚಾಕ್ಲೇಟ್ಗಳು ಇಟ್ಟಿದ್ದೀವಿ.
ಹೌದು, ಇಡುವುದಿಲ್ಲ. ಎಲ್ಲ ಎಲ್ಲ ಓ ಇದೆಲ್ಲ ಸ್ವದೇಶಿದೆ. ಹಾಂ ಹಾಂ ಕ್ಯಾಂಪ್ಕೋ ಇಟ್ಟಿದ್ದೀರಾ.
ಹಾ, ನಾವು ನೋಡಿ ಪರಂ ಈ ಥರದೆಲ್ಲ ನಾವು ಈ ಕೊಬ್ಬರಿ ಮಿಠಾಯಿಗಳನ್ನ ಅಥವಾ ಈ ಪೀನಟ್ ಚಿಕ್ಕಿ ಇದು ಕೊಡೋದ್ರಿಂದ ಮಕ್ಕಳಿಗೆ ನಾವು ಹೆಚ್ಚಿನ ಸಮಸ್ಯೆ ಅಂದ್ರೆ ಈಗ ಮ- ಮಕ್ಕಳಿಗೆ ಅದೇ ಸಮಸ್ಯೆ, ಎಲ್ಲ ಜೀರ್ಣಕ್ರಿಯೆ ಸಮಸ್ಯೆ, ಮತ್ತೆ ಇಮಿಡಿಯೇಟ್ ಒಂದು ಒಂದು ಏಜ್ ಆದಮೇಲೆ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು ಹೌದೌದು ಹೌದು ಹೌದು ಹೌದು
ಯಾಕೆ ಸಮಸ್ಯೆ ಅಂದ್ರೆ ಎಲ್ಲ ಕೆಮಿಕಲ್ ಬೇಸ್ ಚಾಕ್ಲೇಟ್ ಕೊಡೋದ್ರಿಂದ ಆ ಸಮಸ್ಯೆ ಆಗುತ್ತೆ.
ಹೌದು ಹೌದು ಹೌದು
ಇದು ನೋಡಿ ಎಲ್ಲ ನ್ಯಾಚುರಲ್ ಬೇಸ್ ನಿಮಗೆ ಯೂಸ್ ಮಾಡ್ತಿರ್ತಾರೆ.
ಹೌದು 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 ನಿಜವಾಗಿ.
ಮತ್ತೆ ಓಲೆ ಬೆಲ್ಲ ನೋಡಿ, ಓಲೆ ಬೆಲ್ಲ ಕೂಡ ಸೀಸನ್ ಎಲ್ಲ ಕಡೆ ಸಿಗುದಿಲ್ಲ, ಓಲೆ ಬೆಲ್ಲ ಕೂಡ ನಾವು ಇಲ್ಲಿ ಇದು ಮಾಡ್ತಿದ್ದೀವಿ.
ಓಹೋ ಹೋ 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 ಸೇಲ್ ಮಾಡ್ತಿದ್ರು.
ಹಾಗೆ ಚಿಕ್ಕಿಗಳು ಮತ್ತೆ ಹೆಚ್ಚಿನ ಉತ್ಪನ್ನಗಳು ನಾವು ಇಲ್ಲಿ ಮಾಡ್ತಿದ್ದೀವಿ, ಮಾರ್ಕೆಟ್ ಮಾಡ್ತೀವಿ.
ಹೌದು. ಹಾಂ ಹಾಂ
ಬಿಸ್ಕೆಟ್ ನೋಡಿ, ಎಲ್ಲ ಗೋಧಿ ಬಿಸ್ಕೆಟ್ಗಳು ನಾವು ಹಾ ಪತಂಜಲಿ ಬಿಸ್ಕೆಟ್ಗಳು, ಆಯುರ್ವೇದ ಅಂತಲ್ಲ, ಪತಂಜಲಿ ಬಿಸ್ಕೆಟ್ಗಳನ್ನ ಯೂಸ್ ಮಾಡ್ತಿದ್ದೀವಿ.
ಯಾವುದು ಎಲ್ಲ ಎಲ್ಲ ಆಯುರ್ವೇದಿಕ್ ಬಿಸ್ಕೆಟ್. ಹೌದು. ಓಹೋ ಹೋ ಹೋ ಸಿಕ್ಕಾಪಟ್ಟೆ. ಹೌದು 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 ಹೌದು
ಎಲ್ಲ ಸ್ವದೇಶಿ ಮಾರಿಯೋ ಅಂತ ಕಂಪ್ನಿ, ಅದು ಕೂಡ ಸ್ವದೇಶಿ ಕಂಪ್ನಿ, ಅದನ್ನು ಕೂಡ ನಾವು ಇಲ್ಲಿ ಇದ್ ಮಾಡ್ತಿದ್ದೀವಿ. ರಾಗಿ ಬಿಸ್ಕೆಟ್ ಬರುತ್ತೆ, ಇನ್ನು ಕೆಲವು ಉತ್ಪನ್ನಗಳೆಲ್ಲ ಬರುತ್ತೆ ಆಕ್ಚುಲಿ.
ಮಾಡ್ತೀವಿ. ಹೌದು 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 ಬರ್ತದೆ ಬರ್ತದೆ.
ಹಾ, ಮೇನ್ ಅಂದ್ರೆ ಉದ್ದೇಶ ಒಂದೇ, ಆ, ನಮ್ದು ಉದ್ದೇಶ ನಮ್ಮ ಸ್ವದೇಶಿ ಉತ್ಪನ್ನಗಳಿಗೆ ಒಂದು ರೂಪ್ ಸಿಕ್ಲಿ, ಒಂದು ದಾರಿ ಸಿಕ್ಲಿ ಅಂತ ಹೇಳಿ ನಾವು ಇದು ನೋಡಿ ಎಲ್ಲ ಬಿಸ್ಕೆಟ್ಗಳು, ರಸ್ಗಳು, ರಸ್ಕೆಲ್ಲ ಬರುತ್ತೆ, ನೂಡಲ್ಸ್ ಬರುತ್ತೆ, ಎಲ್ಲ ಉತ್ಪನ್ನ ಇದೆ.
ಹ್ಞೂ ಹೌದು ಹೌದೌದು ಹೌ ಹೌದು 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 ರಸ್ಕ್. ಹೌದು ಹೌದು.
ನೂಡಲ್ಸ್ ಇದೆ, ಹಾ ಈ ನೂಡಲ್ಸ್ ಇದೆ, ಆಟ ನೂಡಲ್ಸ್ ಅಲ್ಲಿ ನಾಲ್ಕು ವೆರೈಟಿ ನೂಡಲ್ಸ್ ಬರುತ್ತೆ.
ನೋಡಿ ನೂಡಲ್ಸ್. ಹಾಂ ಹಾಂ ಹಾಂ
ಆ, ಆಮೇಲೆ ಇದರ ಉದ್ದೇಶ ಅಷ್ಟೇ. ಮೇನ್ ಅನ್ನ ನೋಡ್ಕೊಳ್ಳೋರು ಇವರೇ, ಫುಲ್ ಟೈಮ್ ಜ್ಯೋತಿ ಪೂಜಾರಿ ಅಂದ್ರೆ ಇಲ್ಲಿ ನಮ್ಮ ಬಾರ್ಕೂರ್ನವರೇ, ಕಳೆದ ಆರು ವರ್ಷದಿಂದ ಇಲ್ಲೇ ಇದ್ದಾರೆ, ಆ, ಇಲ್ಲೇ ಇದ್ದಾರೆ.
ಹೌದು. ಅವರಾ? ಹಾಂ, ಬಾರ್ಕರ್ನವರು ಇದ್ದಾರೆ. ಹಾಂ ಹಾಂ
ಆಮೇಲೆ ಆ, ನನ್ನ ಹೆಂಡತಿ ಅವಳು ಕೂಡ ಆ, ಇಲ್ಲಿ ಬರಲಿಲ್ಲೇನೋ, ಆ, ಆ, ಸುಜಯ ಶೆಟ್ಟಿ, ಹಾ ಅವಳು ಕೂಡ ನೋಡ್ಕೊಳ್ತಿದ್ದಾಳೆ.
ಹಾಂ ಹಾಂ ಬರಲಿಲ್ಲ. ಅವ್ರ ಹೆಸರು ಹೆಸರೆಂತ? ಸುಜಯ್ ಶೆಟ್ಟಿ ಅವರು. ಹಾಂ, ಅವರು ಮತ್ತು ಇವರಿಬ್ಬರು ಮಹಿಳೆಯರು.
ಹಾ, ನಾನು ಇರೋದು ಕಮ್ಮಿ, ನಾನು ನಾನು ಸ್ವಲ್ಪ ಮಾರ್ಕೆಟಿಂಗ್ ಫೀಲ್ಡ್ ಇರ್ಲಿಕ್ಕೆ ಹೋಗಿ.
ಇವರು <laughs> ನೀವು ಕೆಲಸ ಇರ್ತದೆ, ಡ್ಯೂಟಿ ಇರ್ತದೆ.
ಇದೇ ಥರ ಇನ್ನೊಂದು ಅಂಗಡಿ ಕೂಡ ನನ್ನ ಹುಣಸ್ಮಕ್ಕಿಯಲ್ಲಿದೆ.
ಹೌದು ಹೌದು.
ಹಾ, ಅಲ್ಲಿದೆ, ಹೌದು.
ಇದು ಅಲ್ಲಿದೆಯಾ?
ಇದೇ ಥರ ಇಷ್ಟು ದೊ- ಇದು ದೊಡ್ಡದಲ್ಲ, ಆದರೆ ಕೆಲವು ಉತ್ಪನ್ನಗಳನ್ನ ನಾವು
ಅಲ್ಲಿದೆ. ಹಾಂ, ಇಲ್ಲಿ ಇಲ್ಲಿ ಹೇಗೆ ಸರ್ ಒಂದು ಸೇಲು, ಎವ್ರಿ ಸೇಲ್ ಬರ್ತಿದೆಯಾ?
ಹಾ ಇವರ ಸೇಲ್ ಇದೆ.
ಹಾಂ, ಸೇಲ್ ಇರುತ್ತೆ.
ಆ, ಸಮಸ್ಯೆ ಅಂದರೆ ಪತಂಜಲಿಯಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಒಂದು ನಮಗೆ ಮಾರ್ಜಿನ್ ಅಂದರೆ ಒಂದು ಲಿಮಿಟ್ ಮಾರ್ಜಿನ್ ಇರುತ್ತೆ.
ಹ್ಞೂ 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 ಹೌದು.
ನಮ್ಗೆ ಅಂತ ಹೇಳಿದ್ರೆ ಹೆಚ್ಚಿನ ಅಂಗಡಿಗಳು ಕ್ಲೋಸ್ ಆಗ್ಲಿಕ್ಕೆ ಕಾರಣ ಎಂತ ಅಂತಂದ್ರೆ, ಈಗ ಪತಂಜಲಿ ಶಾಪ್ ಕ್ಲೋಸ್ ಆಗ ಕಾರಣ ಅಂತ ಹೇಳಿದ್ರೆ ಆ, ಅವರಿಗೆ ಅಂದರೆ ತುಂಬ ಸೇ ಇದು ಆಗುದಿಲ್ಲ, ಮಾರ್ಜಿನ್ ಇರೋದಿಲ್ಲ.
ಫ್ಯಾನ್ ಒಂದು ತೆಗೆದು. ಹೌದು. ಹಾಂ ಹಾಂ ಅಲ್ಲಿ. ಹಾಂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಈಗ ರೆಂಟು ಇದೆಲ್ಲ ಕೊಟ್ಕೊಂಡು ಕಷ್ಟ ಆಗುತ್ತೆ.
ಹೌದೌದು
ನಾನು ಅನ್ನೆಲ್ಲ ಹೇಳಿದ್ರೆ ನಾನು ಸದ್ಗುರು ಆಲ್ರೆಡಿ ಇದ್ದೀನಿ, ಜೊತೆಗೆ ಇದ್ರ ಜೊತೆಗೆ ನಾವು ನಾವು ಸ್ವದೇಶಿ ಉತ್ಪನ್ನಗಳ ಮಾರ್ಕೆಟ್ ಮಾಡುವಂತೆಲ್ಲ ಇದು ಮಾಡಿದ್ದೀನಿ. ಜೊತೆಗೆ ಅದನ್ನು ಎಂಟು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ ಸರ್.
ಹೌದೌದು. ಖಂಡಿತ ಖಂಡಿತ.
ಹಾಂ,
ಅಂದರೆ ಒಂದು ದೊಡ್ಡ ಸಾಹಸ ಇದು ನಿಜವಾಗಿ.
ಹೌದು
ಎಂಟು ವರ್ಷಗಳಿಂದ ಈ ಅಂದರೆ ಇಲ್ಲಿ ಹಲವಾರು ಇದ್ದಾರೆ, ಕಸ್ಟಮರ್ಸ್ ಇದ್ದಾರೆ, ಆಯುರ್ವೇದಿಕ್ ಕಸ್ಟಮರ್.
ಹೌದು
ಆಯುರ್ವೇದಿಕ್ ಮೇಲೆ ಸ್ವಲ್ಪ ಆಸಕ್ತಿ ಇದೆ ಜನರಿಗೆ ಈಗ.
ಹೌದು,
ಅಂದರೆ ಆರೋಗ್ಯದ ಬಗ್ಗೆ ಕಾಳಜಿ ಬಹಳ ಇದೆ ಜನರಿಗೆ.
ಕಾಳಜಿ, ಹೌದು ಹೌದು.
ಆ ಸಮಯದಲ್ಲಿ ತಮ್ಮ ಈ ಆಯುರ್ವೇದಿಕ್ ಮಳಿಗೆ ಬಹಳ ಉಪಯುಕ್ತವಾಗ್ತದೆ. ಆತ್ಮೀಯರೇ, ಇಂದು ನಮ್ಮೊಂದಿಗೆ ನಮ್ಮ ಆತ್ಮೀಯರಂತ ಸತೀಶ್ ಅಮೀನ್ ಅವರಿದ್ದಾರೆ. ಅವರು ಇಲ್ಲಿನ ಕಸ್ಟಮರ್. ಅವರು ಇಲ್ಲಿ ಬಹಳಷ್ಟು ಉತ್ಪನ್ನಗಳನ್ನ ಖರೀದಿ ಮಾಡ್ತಾರೆ. ಅವರು ಅದರ ಬಗ್ಗೆ, ಖರೀದಿ ಮಾಡಿದ ಬಗ್ಗೆ, ಉಪಯೋಗಿಸಿದ ಬಗ್ಗೆ, ಅದರ ಅನುಭವದ ಬಗ್ಗೆ ಒಂದೆರಡು ಮಾತು ಸರ್.
ಸ್ವದೇಶಿ ಆಯುರ್ವೇದ ಕೇಂದ್ರ ಬಾರ್ಕೂರಿನಲ್ಲಿ
ಹಾಂ, ತೊಂದರೆ ಇಲ್ಲ. ಹಾಂ
ಬಾರ್ಕೂರಿನಲ್ಲಿ ಆರಂಭವಾದದ್ದು ಭಾಳ ಸಂತೋಷ ಕೊಡ್ತಿದೆ.
ಎಂಟು ವರ್ಷ. ಹಾಂ,
ಯಾಕಂತ ಹೇಳಿದ್ರೆ ಕಳೆದ ಎಂಟು ವರ್ಷಗಳಿಂದ ಇಲ್ಲಿ ಬಾರ್ಕೂರಿನ ಮುಖ್ಯ ರಸ್ತೆ ರಥಬೀದಿಯಲ್ಲಿ ಭಾಳ ಭಾಳಷ್ಟು ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಎಲ್ಲ ವಿಧದ ಒಂದು ವಸ್ತುಗಳನ್ನು ಇಲ್ಲಿ ನಮಗೆ ಸುಲಭವಾಗಿ ಸಿಗ್ತಾ ಇದೆ.
ಹಾಂ ಹೌದು,
ಈ ಬಗ್ಗೆ ನಮ್ಮ ಗಣೇಶ್ ಶೆಟ್ಟಿ ಅವರಿಗೆ ನಾನು ಭಾಳ ಹೃತ್ಪೂರ್ವಕವಾದ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಖಂಡಿತ, ಹೌದು.
ನಾನು ಸಹ ಕಳೆದ ಎಂಟು ವರ್ಷಗಳಿಂದ ಈ ಒಂದು ವಸ್ತುಗಳನ್ನ ಖರೀದಿಯನ್ನು ಮಾಡ್ತಿದ್ದೇನೆ.
ಅಂಗಡಿ
ನಮ್ಮ ಕುಟುಂಬದವರು ಸಹ ಇಲ್ಲಿಯೇ ಬಂದು ಈ ವಸ್ತುಗಳನ್ನು ಖರೀದಿ ಮಾಡ್ತಾರೆ.
ಹಾಂ ಹಾಂ ಖರೀದಿ
ಭಾಳ ಉತ್ತಮವಾದ ಒಂದು ವಸ್ತುಗಳು ನಮಗೆ ಲಭಿಸ್ತಿದೆ. ಅದು ಆರೋಗ್ಯದ ದೃಷ್ಟಿಯಲ್ಲಿ ಭಾಳ ಉಪಯುಕ್ತವಾದ ಒಂದು ಅವರು ಮಾರ್ಗದರ್ಶನ ಹಾಗೂ ಸಲಹೆಯನ್ನು ನೀಡಿ ಆ ವಸ್ತುಗಳನ್ನು ನೀಡ್ತಾ ಇದ್ದಾರೆ.
ಹಾಂ
ಬಹುಶಃ ನಾವು ವಾರಕ್ಕೆ ಒಂದು ನಾಲ್ಕು ಬಾರಿ ಆದರೂ ಈ
ಅಂಗಡಿ
ಬರ್ತೀರಿ ಬರ್ತೀರಿ.
ಸ್ವದೇಶಿ ಕೇಂದ್ರಕ್ಕೆ
ಹೌದು, ರೆಗ್ಯುಲರ್.
ರೆಗ್ಯುಲರ್ ಕಸ್ಟಮರ್.
ಬಂದು ಇಲ್ಲಿ ವಸ್ತುಗಳನ್ನು ಖರೀದಿ ಮಾಡ್ತಿದ್ದೇವೆ.
ಹಾಂ, ನೀವು ಯಾವುದು ಯಾವುದು ಒಂದು ಪರ್ಟಿಕ್ಯುಲರ್ ಯಾವ್ದಾದ್ರು ಒಂದು ಪ್ರಾಡಕ್ಟ್, ಯಾವ ಪ್ರಾಡಕ್ಟ್ ಯೂಸ್ ಮಾಡಿ?
ಅಲ್ಲ, ಇವ್ರಿಗೆ ಆಲ್ಮೋಸ್ಟ್ ಇರ್ತದೆ
ಎಲ್ಲ ಎಲ್ಲ ಇಲ್ಲಿರುವ ಹೆಚ್ಚಿನ
ಹೆಚ್ಚಿನ ಅಂಶ
ತಿಂಡಿ,
ಒಂದು
ಅಲ್ಲ
ಚಾಕ್ಲೇಟ್ ಇರ್ಬೋದು.
ಚಾಕ್ಲೇಟ್ ಇರ್ಬೋದು.
ಎಲ್ಲ ಹಾಂ ನೋಡು.
ಬಹುಶಃ
ಹಾಂ
ಹೌದು ಮೇಡಮ್, ಆಲ್ಮೋಸ್ಟ್ ಕಾಸ್ಮೆಟಿಕ್
ನನಗಲ್ಲಿ ನಮ್ಮ ಆಫೀಸಲ್ಲಿ ನೆನಪಾದಾಗ ಬಂದು ಇಲ್ಲಿ ಚಿಕ್ಕಿ ಏನಾದರೂ ಒಂದು ತಂದು ತಗೊಂಡು ಹೋಗಿ ತಿನ್ನುವಂಥ ಒಂದು
ಹಾಂ ಅದಕ್ಕೆ ಹೌದು ಹೌದು
ಮೇಡಮ್ ಒಂದು ಕಾಸ್ಮೆಟಿಕ್ ಯೂಸ್ ಮಾಡುತ್ತೆ.
ಅಭ್ಯಾಸ. ಮತ್ತೆ ನಾವು ಅವರನ್ನು ಕೇಳುವುದಿಲ್ಲ, ಕೈ ಹಾಕಿ ತಕೊಂಡು ತಿನ್ನುವುದೇ, ಮತ್ತೆ ಹಣವನ್ನು ಕೊಡುವಂಥದ್ದು.
ಅಷ್ಟೇ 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 ಅಷ್ಟೇ.
ಆ ರೀತಿಯ ಒಂದು ಕ್ಲೋಸ್ನೆಸ್
ಹಾಂ ಹಾಂ
ಹೌದು,
ನಮ್ಮಲ್ಲೂ ಸಹ, ಈ ವ್ಯವಹಾರದಲ್ಲಿ
ಹೌದು, ಕ್ಲೋಸ್ನೆಸ್
ವ್ಯವಹಾರದಲ್ಲಿ
ಸಹ ನಮಗೆ ಅವರು ಸಹಕರಿಸುವಂಥದ್ದು, ನಾವು ಅವರಿಗೆ ಸಹಕರಿಸುವಂಥದ್ದು.
ಅದನ್ನು ಮಾಡ್ತಿದ್ದೀರಿ. ಹೌದು, ಖಂಡಿತ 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 ಸರ್.
ಬಹಳ ಉತ್ತಮವಾದ ಒಂದು ವ್ಯವಸ್ಥೆಯನ್ನು ಅವರು ಇಲ್ಲಿ ರಥಬೀದಿಯಲ್ಲಿ ಮಾಡಿದ್ದಾರೆ.
ಹಾಂ ಮಾಡಿದ್ದಾರೆ.
ಜನರು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು.
ಹೌದು, ಖಂಡಿತ.
ಬಹುಶಃ ಆರೋಗ್ಯದ ದೃಷ್ಟಿಯಿಂದ ನಾವು ಈ ಜಂಕ್ ಫುಡ್ಸ್, ಮಕ್ಕಳಿಗೆ ಜಂಕ್ ಫುಡ್ಸ್ ಕೊಡುವ ಬದಲಾಗಿ ಇನ್ನು
ಹಾಂ ಹಾಂ ಹಾಂ
ಆರೋಗ್ಯ.
ಸಹ ಸ್ವದೇಶಿ ಕೇಂದ್ರದಲ್ಲಿ ಏನು ಸಿಗ್ತದೆ ಅದನ್ನು ಕೊಟ್ಟಾಗ ಖಂಡಿತವಾಗಿ ನಮ್ಮ ಮಕ್ಕಳ ಮೇಲೆ ಸಹ ಅದು ಪರಿಣಾಮ ಬೀರ್ತದೆ ಅನ್ನೋದು ನನ್ನ ಅನಿಸಿಕೆ.
ಹಾಂ ಖಂಡಿತ ಸರ್, ಖಂಡಿತ sir.
ಧನ್ಯವಾದ.
Thank you sir, thank you, thank you sir, thank you.
ನಮ್ಮದು ಅಂಗಡಿಗೆ ಬಾರ್ಕೂರು ಹುಣಸ್ಮಕ್ಕಿ ಇದೆ, ಇಲ್ಲೇ ಎಲ್ಲರಿಗೂ ಹತ್ತಿರದ ಅವಕಾಶ ಇದೆ.
ಹಾಂ
ಜೊತೆಗೆ ನೀವೆಲ್ಲ ಈಗ ಇರ್ತೀರಿ ಅಲ್ಲಿ ಹತ್ತಿರದ ಸ್ವದೇಶಿ ಉತ್ಪನ್ನಗಳಿಗೆ ಇಲ್ಲದೇ ಇದ್ದರೆ ಯಾವುದು ಉತ್ಪನ್ನಗಳ ಅಂಗಡಿ ಇದೆ ನಾರ್ಮಲ್, ಅಲ್ಲಿ ಸ್ವದೇಶಿ ಉತ್ಪನ್ನಗಳನ್ನೇ ಪ ಪರ್ಚೇಸ್ ಮಾಡಿ ಅಲ್ಲಿನ ಬಳಕೆ ಮಾಡಿ ಅಂತೇಳಿ ಕೇಳ್ಕೊಳ್ತಿದ್ದೀನಿ.
ಹಾಂ ಹ್ಞೂ ಹ್ಞೂ ಹೌದು ಹ್ಞೂ ಹೌದು ಹೌದು, ಖಂಡಿತ.
ಯಾಕಂದರೆ ಅದೊಂಥರ ನಾವು ಒಂದು ದೇಶ ಸೇವೆ ಮಾಡಿದಾಗೆ.
ಹೌದು ಹೌದು ಹೌದು
ಯಾಕೆಂದರೆ ನಮ್ಮವರು ಎಷ್ಟೋ ಜನರಿಗೆ ಉದ್ಯ ಉದ್ಯೋಗ ಸಿಗುತ್ತೆ. ಈಗ ನೋಡಿ, ಸದ್ಗುರು ಸ್ಟಾರ್ಟ್ ಮಾಡಿದ್ರೆ ನನಗೆ ಉದ್ಯೋಗ ಸಿಕ್ತು, ನನ್ನಿಂದಾಗಿ ಎಂಟು ಜನ ಈಗ ಇಲ್ಲಿ ಉದ್ಯೋಗ ಸಿಕ್ತು.
ಹೌದು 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 ಹೌದು
ಹಾಗೆ ಸದ್ಗುರು ಅಲ್ಲದೆ ಪತಂಜಲಿಗೆ ಸಾವಿರಾರು ಜನ ಅಥವಾ ಇನ್ನೊಂದು ತುಂಬ ಕಂಪ್ನಿಗಳ ಸ್ವದೇಶಿ ಉತ್ಪನ್ನಗಳಿದೆ, ಇಲ್ಲೇ ಸಿಗುತ್ತೆ.
ಹ್ಞೂ ಹೌದು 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 ಹೌದು
ನಮ್ಮ ತನ ಇರುತ್ತೆ. ಮತ್ತು ನಮ್ಮ ಎಷ್ಟೋ ಸಾವಿರಾರು ಜನ ಇಲ್ಲೇ ಈ ಆ ಅಮೌಂಟ್ ಒಂದು ಇಲ್ಲೇ ಚಲಾವಣೆ ಆಗುತ್ತೆ.
ಹೌದು
ಆದಷ್ಟು ಕೂಲ್ ಡ್ರಿಂಕ್ಸ್ ಬಳಕೆನ ಕಮ್ಮಿ ಮಾಡಿ, ಜಂಕ್ ಫುಡ್ ಬಳಕೆನ ಕಮ್ಮಿ ಮಾಡಿ, ಮೈದಾ ಇದು ಯೂಸ್ ಮಾಡಿ ಕಮ್ಮಿ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಿದ್ದೀನಿ.
ಹೌದು ಹಾಂ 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 ಹೌದು
ಯಾಕಂದರೆ ನಾವು ದಿನನಿತ್ಯ ಮೆಡಿಸಿನ್ ತಗೊಳ್ಳಿಕ್ಕಾಗೋದಿಲ್ಲ.
ಹೌದು
ನಮ್ಮ ಆರೋಗ್ಯ ನಾವು ದೇಹದಲ್ಲಿ ಆ ಮೆಡಿಸಿನನ್ನು ತಗೊಳ್ಳೋ ಬದಲು ಫುಡ್ಡನ್ನೇ ನಾವು ಮೆಡಿಸಿನ್ ಥರ ಯಾವ್ದು ಬೇಕು ಅದನ್ನು ಮಾತ್ರ ನಮ್ಮ ದೇಹಕ್ಕೆ ಯಾವುದಾಗುತ್ತೆ ಅದನ್ನು ತಗೊಂಡ್ರೆ ಅರ್ಧ ಐವತ್ತು ಪರ್ಸೆಂಟ್ ಕಾಯಿಲೆಗಳು ನಾವು ಅಲ್ಲಿ ಗುಣ ಆಗುತ್ತೆ ಅಂತ ನಾನು ಕೇಳೋದು.
ಹ್ಞೂ ಹೌದು ಗುಣ ಆಗ್ತದೆ.
ಯಾಕಂದರೆ ನಾವು ಅದೇ ದೊಡ್ಡ ಸಮಸ್ಯೆ ಆಗ್ತಾಯಿದೆ.
ಹೌದು ಹೌದು ಹೌದು
ಹೆಚ್ಚಿನವರು ಈಗ ತಗೊಳ್ಳುವಂಥ ಫುಡ್ಡೇ ಕೆಮಿಕಲ್ ಆಗ್ತಾ ಇದೆ, ಅದೇ ಸಮಸ್ಯೆ ಆಗ್ತಿದೆ.
ಹೌದು ಹೌದು ಹೌದು
ಅದನ್ನು ಕೇಳ್ಕೊಳ್ಳಿ ಅಂತ ಕೇಳ್ತಿದ್ವಿ.
ಹೌದು
ಜೊತೆಗೆ ನಿಮಗೆ ನಮ್ಮ ಸದ್ಗುರು ಆಯುರ್ವೇದ ವತಿಯಿಂದ ಒಂದು ಸೋಪು ಶಾಂಪು ಎಲ್ಲ ನೀಡ್ತೀವಿ.
ಹಾಂ
ಯಾಕಂದರೆ ಬಹುಮೂಲ್ಯ ಟೈಮ್ ಏನು ಕೊಡಿ, ಬಹುಮೂಲ್ಯ ಟೈಮ್ ಏನೋ ನಿಮ್ಮ ಕೊಡ್ತಿದ್ದೀರಿ, ಸಮಯ ಕೊಟ್ಟಿದ್ದೀರಿ, ಧನ್ಯವಾದಗಳು ಸರ್.
ಹಾಂ, ಆಗಲಿ ಆಗಲಿ ಸರ್, ಆಗಲಿ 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 ಆಗಲಿ. ಹೌದು, ಖಂಡಿತ ಖಂಡಿತ ಸರ್, ಖಂಡಿತ ಸರ್, thank you sir.
ಹಾಂ.
ಆತ್ಮೀಯರೇ, ನಾವು ಇಂದಿದ್ದದ್ದು ಸ್ವದೇಶಿ ಆಯುರ್ವೇದ ಔಷಧಾಲಯ ಬಾರ್ಕೂರಿನಲ್ಲಿ. ಸ್ವದೇಶಿ ಉತ್ಪನ್ನಗಳ ಬಗ್ಗೆ ಬಹಳಷ್ಟು ಉತ್ತಮವಾದಂಥ ಮಾಹಿತಿಯನ್ನು ನೀಡಿದರು ಗಣೇಶ್ ಶೆಟ್ಟಿ ಅವರು, ನಮ್ಮ ಆತ್ಮೀಯರು. ಅವರ ಸ್ವದೇಶಿ ಉತ್ಪನ್ನಗಳ ಔಷಧಾಲಯ ಇರುವುದು ಬಾರ್ಕೂರಿನ ರಥಬೀದಿಯಲ್ಲಿ. ಎಲ್ಲ ಮಿತ್ರರು, ಆತ್ಮೀಯರು, ಅದೇ ರೀತಿ ಎಲ್ಲರೂ ಬನ್ನಿ, ಸ್ವದೇಶಿ ಉತ್ಪನ್ನಗಳನ್ನು ಬಳಕೆ ಮಾಡಿ, ನಮ್ಮ ಗಣೇಶ್ ಶೆಟ್ಟರಿಗೆ ಸಪೋರ್ಟ್ ಮಾಡಿ. ಅದೇ ರೀತಿ ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ. ಸ್ವದೇಶಿ ಉತ್ಪನ್ನಗಳ ಬಳಕೆಯಿಂದ ನಮ್ಮ ನಿಮ್ಮ ಆರೋಗ್ಯ ಉತ್ತಮವಾಗಿರ್ತದೆ. ಎಲ್ಲರೂ ಸ್ವದೇಶಿ ಉತ್ಪನ್ನಗಳನ್ನು ಬಳಸಿ, ಅದೇ ರೀತಿ ನಮ್ಮ ಊರಿನ ಗಣೇಶ್ ಶೆಟ್ಟಿ ಅವರಿಗೆ ನಮ್ಮೆಲ್ಲರ ಬೆಂಬಲ ಇರಲಿ ಅಂತ ನಾನು ಕೇಳಿಕೊಳ್ಳುತ್ತಾ, ಅದೇ ರೀತಿ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.